ಹಾಯ್ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಬೆಳಗ್ಗೆಯಿಂದನೇ ಶುರು ಮಾಡಿದ್ದೀನಿ. ಇವತ್ತು ವಾಕಿಂಗ್ ಎಲ್ಲ ಏನೂ ಕೂಡ ಹೋಗಿಲ್ಲ, ಏಕೆಂದರೆ ಬೆಳಗ್ಗೆನೇ ಸ್ವಲ್ಪ ತುಂತುರು ಮಳೆ ಥರ ಬರ್ತಾನೆ ಇತ್ತು. ಹಾಗಾಗಿ ಬೆಳಗ್ಗೆ ಎದ್ದು ಸ್ವಲ್ಪ ವಾಕಿಂಗ್ ಮಾಡಿಕೊಂಡು ಮನೆ ಮುಂದೆನೇ ವಾಕಿಂಗ್ ಮಾಡಿದ್ದು, ಮನೆಯಿಂದ ಹೊರಗಡೆ ಹೋಗಲಿಲ್ಲ ಆಚೆ. ಮನೆ ಮುಂದೆನೇ ವಾಕಿಂಗ್ ಮಾಡಿದೆ. ಕೆಳಗಡೆ ಕಾರ್ ಪಾರ್ಕಿಂಗಲ್ಲಿ ಹೋಗಿ ಒಂದು ಸ್ವಲ್ಪ ಹೊತ್ತು ವಾಕಿಂಗ್ ಮಾಡಿದೆ. ಮಕ್ಳು ಯಾರೂ ಎದ್ದೋಡಲಿಲ್ಲ. It's okay, ಅವ್ರು ಬೇಡ, ನಾನೇ ವಾಕಿಂಗ್ ಮಾಡಿದ್ರಾಯ್ತು ಅಂತ ಇರುವಷ್ಟು ಜಾಗದಲ್ಲಿ ಎಷ್ಟು ಓಡಾಡೋದಕ್ಕೆ ಸಾಧ್ಯ ಅಷ್ಟು ನಮ್ಮ ಒಂದು ಓಡಾಟ ಮುಗಿಸಿ ಮನೆಯಲ್ಲಿ ವಾರ್ಮಪ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಯೋಗ ಮಾಡಿಕೊಂಡು ಎಕ್ಸಸೈಸ್ ಮಾಡಿ ಆ ನಂತರ ಮನೆ ಕ್ಲೀನಿಂಗ್ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳಿ ಇವಾಗ ಕ್ಲೀನಿಂಗ್ ಕೆಲಸ ಶುರು ಮಾಡಿದ್ದೀನಿ. ಇವತ್ತು ಸ್ವಲ್ಪ ಲೇಟಾಗಿ ಕ್ಲೀನಿಂಗ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ಇವತ್ತು ಚೈತುಗೆ ಹಾಫ್ ಡೇ ಸ್ಕೂಲ್ ಇರುತ್ತೆ, ಜೊತೆಗೆ ಚಿಂಟುಗೆ ಸ್ವಿಮ್ಮಿಂಗ್ ಕ್ಲಾಸ್ ಇತ್ತು ಅಷ್ಟೇ. ಅಂದರೆ ಸ್ಯಾಟರ್ಡೇ ವ್ಲಾಗ್ ಇದು. ಹಾಗಾಗಿ ಏನು ಮಕ್ಕಳಿಗೆ ಲಂಚ್ ಬಾಕ್ಸ್ ಎಲ್ಲ ಕಟ್ಟಬೇಕು, ಅವ್ರನ್ನ ಕಳಿಸ್ಬೇಕು ಅನ್ನೋದೆಲ್ಲ ಏನೂ ಇರಲಿಲ್ಲ. ಜಸ್ಟ್ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡೋದು ಅಷ್ಟೇ ಇತ್ತು. ಹಾಗಾಗಿ ನಿಧಾನವಾಗಿ ಒಂದೊಂದೇ ಕೆಲಸನ ಇಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಹೆಣ್ಮಕ್ಳಿಗೆ ಆಲ್ಮೋಸ್ಟ್ ಆಲ್ ಮನೆ ಒಂದು ಕ್ಲೀನಿಂಗ್ ಕೆಲಸ ಆಯಿತು, ತಿಂಡಿ ಅಡುಗೆ ಆಯಿತು ಅಂದರೆ ಏನೋ ಒಂಥರ ರಿಲೀಫ್ ಅಂತ ಹೇಳ್ಬೋದು. ಒಂಥರ ಕಾಮಾಗಿ ಅವತ್ತಿನ ದಿನ ಪೂರ್ತಿ ಇರುತ್ತೆ ಅಂತ ಅನಿಸುತ್ತೆ ನನಗೆ ಒಂದೊಂದು ಸರಿ. ಹಾಗಾಗಿ ಬೆಳಿಗ್ಗೆ ಎದ್ದಿದ ತಕ್ಷಣ ನಾನು ಮನೆ ಕಸ ಗುಡಿಸೋದಾಗ್ಬೋದು, ಒರೆಸೋದಾಗ್ಬೋದು, ಈ ಎಲ್ಲ ಕೆಲಸನೂ ಕೂಡ ಮುಗಿಸ್ಕೊಂಬಿಡ್ತೀನಿ. ಯಾಕಂದರೆ ಮೇಯ್ನ್ ಇಂಪಾರ್ಟೆಂಟು ಮನೆಗೆ ಬಂದಿದ ತಕ್ಷಣ ಜನಕ್ಕೆ ಮನೆ ಒಂದು ಕ್ಲೀನಾಗಿ ನೀಟಾಗಿ ಇದ್ದರೆ ಬರೋರಿಗೂ ಕೂಡ ವಾವ್ ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ ಮನೆ ಅನಿಸುತ್ತೆ. ನಮಗೂ ಕೂಡ ಒಂದು ಪೀಸ್ ಆಫ್ ಮೈಂಡ್ ಅನ್ನೋ ಥರ ಮನೆ ನೀಟಾಗಿದ್ದರೆ ಹೆಣ್ಮಕ್ಳಿಗೂ ಕೂಡ ಒಂದು ಖುಷಿ ಕೊಡುತ್ತೆ. ಜೊತೆಗೆ ಮನೇಲಿರೋ ಯಜಮಾನ್ರಾಗ್ಬೋದು, ಮಕ್ಕಳಾಗ್ಬೋದು, ಅವ್ರಿಗೂ ಕೂಡ ಒಂದು ಬೆಳಗ್ಗೆ ಎದ್ದಿದ ತಕ್ಷಣ ಮನೆ ಕ್ಲೀನಾಗಿ ನೀಟಾಗಿ ಇದ್ದರೆ ಅವ್ರ ಫೀಲು ಕೂಡ ಹ್ಯಾಪಿ ಅನ್ನೋ ಥರ ಇರುತ್ತೆ ಅನ್ನೋದು ನನ್ನ ಅನಿಸಿಕೆ. ಹಾಗಾಗಿ ನಾನು ಆದಷ್ಟು ಟೈಮ್ ಸಿಕ್ಕಾಗೆಲ್ಲ ನನ್ನ ಕ್ಲೀನಿಂಗ್ ಕೆಲಸ ಮುಗಿಸ್ಕೊಳ್ತಾ ಇರ್ತೀನಿ. ಇವತ್ತಿನ ದಿನವೇ ಕ್ಲೀನ್ ಮಾಡಬೇಕು ಅಥವಾ ಇವತ್ತಿನ ದಿನ ನಾನು ಫ್ರೀ ಮಾಡ್ಕೋಬೇಕು ಅನ್ನೋ ಥರದ್ದೆಲ್ಲ ಏನೂ ಇರೋದಿಲ್ಲ. ಬಟ್ ಒಂದೊಂದು ದಿನ ಒಂದೊಂದು ಕೆಲಸ ಅನ್ನೋ ಥರ ಮಾಡ್ಕೊಳ್ತೀನಿ. ಯಾಕಂದರೆ ಎಲ್ಲ ಒಂದು ಕ್ಲೀನಿಂಗ್ ಕೆಲಸನೂ ಒಂದೇ ಸರಿ ಮಾಡೋದಕ್ಕಾಗಲ್ಲ. ನನಗೆ ಮನೆಯಲ್ಲಿ ಎಲ್ಲಿ ಧೂಳು ಕಾಣಿಸುತ್ತೋ ಆವಾಗಲೇ ಇಮಿಡಿಯೇಟಾಗಿ ಅದನ್ನು ಒರೆಸ್ಕೊಳ್ತಾ ಇರ್ತೀನಿ. ಎಲ್ಲಾದರೂ ಈ ಜೇಡ ಗೂಡುಗಳೆಲ್ಲ ಕಟ್ತಾ ಇರುತ್ತೆ, ಅದನ್ನೇನಾದರೂ ಕಣ್ಣಿಗೆ ಕಾಣಿಸ್ತು ಅಂದರೆ ಕಸ ಗುಡಿಸ್ಬೇಕಾದ್ರೆ ಅದನ್ನು ಕೂಡ ಪೂರ್ತಿ ಕಂಪ್ಲೀಟ್ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನನಗೆ ಯಾವುದು ಕೆಲಸಗಳು ತುಂಬ ಕಷ್ಟ ಅನ್ನೋ ಥರ ಆಗೋದಿಲ್ಲ. ಯಾವಾಗಲೂ ಮನೆಯೂ ಕೂಡ ನೀಟಾಗೇ ಇರುತ್ತೆ. ಹಾಗೆ ಸುಮಾರು ಜನ ನನ್ನನ್ನು ಈ TV ಪಕ್ಕ ಇರೋ ಗಿಡದ ಬಗ್ಗೆ ಕೇಳ್ತಾನೆ ಇದ್ರಿ, ಇದು ಏನು ಗಿಡ ಹೇಳಿ ಸುಷ್ಮಾ ಅಂತ. ಈ ಗಿಡ ಬಂದು ವಾಸ್ತು ಗಿಡ ಅಂತ ಹೇಳಿ ಕರೀತಾರೆ ಅಲ್ವಾ, ಅಂದರೆ ನೀರೊಳಗಡೆ ಬ್ಯಾಂಬೂ ಗಿಡ ಅಂತನೋ ಇದನ್ನು ಮೆನ್ಷನ್ ಮಾಡ್ತಾರೆ. ನೀರೊಳಗಡೆ ಎಲ್ಲ ಇಟ್ಬಿಟ್ಟು ಬೆಳೆಸ್ತಾರೆ ನೋಡಿ, ಅದೇ ಥರ ಗಿಡ ಇದು. ಇದು ನನಗೆ ಅಮ್ಮ ಬೆಳೆಸಿ ಕೊಟ್ಟಿರುವಂಥದ್ದು. ಸುಮಾರು ಜನ ಕೇಳ್ತಾಯಿದ್ರಿ, ಹಾಗಾಗಿ ಹೇಳ್ತಾ ಇದ್ದೀನಿ. ಅಮ್ಮ ಅದನ್ನು ಬೆಳೆಸಿ ಪಾಟ್ಗೆ ಹಾಕಿ ಅಮ್ಮನೇ ಕೊಟ್ಟಿರೋದು. ನಮ್ಮ ಮನೆಗೆ ಬಂದಮೇಲೆ ಒಂದು ಸ್ವಲ್ಪ ಉದ್ದ ಬೆಳೆದಿದೆ ಅಷ್ಟೇ, ಬಟ್ ಇಷ್ಟು ಉದ್ದ ಕಂಪ್ಲೀಟ್ ಅಮ್ಮ ಮನೇಲೇ ಬೆಳೆದಿತ್ತು.
ಅವ್ರು ನನಗೆ ಕೊಟ್ಟಿದ್ದು ತೊಗೊಂಬಂದು ಇಟ್ಕೊಂಡಿದ್ದೀನಿ. ಹಾಗೆ ಇವಾಗ ಬೆಳಿಗ್ಗೆ ಎದ್ದು ಕಸ ಎಲ್ಲ ಗುಡಿಸಿ ಆಯಿತು. ಇವಾಗ ಮನೆ ಒರೆಸ್ಬೇಕು. ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ, ನಿಂಬೆಹಣ್ಣಿಂದು ರಸ ಎಲ್ಲ ತೆಗೆದ್ಮೇಲೆ ಆ ಸಿಪ್ಪೆ ಏನಿರುತ್ತೆ ಆ ಸಿಪ್ಪೆನ ಒಂದು ಪಾತ್ರೆಯಲ್ಲಿ ಉಪ್ಪು ಹಾಕ್ಬಿಟ್ಟು ಸಿಂಕ್ ಕೆಳಗಡೆ ಇಟ್ಬಿಟ್ಟಿರ್ತೀನಿ. ಯಾಕಂದರೆ ಅದರ ಘಮ ಏನಿರುತ್ತೆ ಆ ಸಿಂಕ್ ಕೆಳಗಡೆ ಘಮ್ ಅಂತ ಇರಲಿ ಅನ್ನೋದಕ್ಕೆ. ಆ ನೆಕ್ಸ್ಟ್ ಡೇ ನಾನೇನು ಮಾಡ್ತೀನಿ ಅಂದರೆ, ನೆಕ್ಸ್ಟ್ ಡೇ ನನಗೆ ಫ್ರೈಡೇ ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಸ್ಯಾಟರ್ಡೇ ವ್ಲಾಗ್ ಮಾಡಿದ್ದು. ಆದರೆ ನೆಕ್ಸ್ಟ್ ಡೇಗೆ ನಾನೇನು ಮಾಡ್ತೀನಿ, ಮನೆ ಒರೆಸ್ಬೇಕಾದ್ರೆ ಆ ಒಂದು ನಿಂಬೆಹಣ್ಣು ಏನು ಇಟ್ಟಿರ್ತೀನಿ ಅದಕ್ಕೊಂದು ಸ್ವಲ್ಪ ಉಪ್ಪನ್ನು ಕೂಡ ಹಾಕಿಟ್ಟಿರ್ತೀನಿ. ಅದಕ್ಕೆ ನೀರು ಹಾಕಿಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಳುವಂಥದ್ದು. ಕುದಿಸ್ಕೊಂಡಿದ ನಂತರ ಅದಕ್ಕೆ ಒಂದು ಸ್ವಲ್ಪ ಬೇಕಿಂಗ್ ಸೋಡನ್ನು ಕೂಡ ಆ್ಯಡ್ ಮಾಡಿ ನಾರ್ಮಲಾಗಿ ತಣ್ಣೀರನ್ನು ಮಿಕ್ಸ್ ಮಾಡಿ ಇಡೀ ಮನೆಯನ್ನೆಲ್ಲನೂ ಕೂಡ ಒಂದು ಸರಿ ಒರೆಸ್ಕೊಳ್ತೀನಿ. ಆನಂತರ ನೆಕ್ಸ್ಟು ಇನ್ನೂ ಒಂದು ಸರಿನೂ ಕೂಡ ನಾನು ನಾರ್ಮಲ್ ನೀರಲ್ಲೂ ಕೂಡ ಮನೇನ ಒರೆಸ್ತೀನಿ. ವಾರಕ್ಕೆ ಒಂದು ದಿನ ನಾನು ಸ್ವಲ್ಪ ತವು ಬೆಚ್ಚಗಿರುವಂತಹ ನೀರಲ್ಲಿ ನಿಂಬೆಹಣ್ಣು ಸ್ವಲ್ಪ ಸೋಡಾ ಎಲ್ಲನೂ ಹಾಕಿ ಒರೆಸೋದ್ರಿಂದ ಮನೆ ಒಂದು ಸ್ವಲ್ಪ ವೈಟಾಗಿರುತ್ತೆ, ಜೊತೆಗೆ ಜಿಡ್ಡು ಆ ಥರ ಎಲ್ಲ ಏನೂ ಕೂಡ ಇರೋದಿಲ್ಲ.
ಗಿಣ್ಣು ಈ ಥರ ಆಗಬೇಕು ಗಿಣ್ಣು ಚೆನ್ನಾಗಾಗಿದೆ ಅಂತ ಅರ್ಥ ಹಿಂಗಾದರೆ. ನನ್ನ ಮಗನ ಮ್ಯಾಂಗೋ ಗಿಣ್ಣು ನೆನೆಸ್ಕೊಂಡ್ರೆ ನನಗೆ
ಗಿಣ್ಣು ಹಾಲು ವೇಸ್ಟು, ಹಾಲು ವೇಸ್ಟು, ಮ್ಯಾಂಗೋ ವೇಸ್ಟ್, ಎಲ್ಲ ವೇಸ್ಟ್.
ಬೆಲ್ಲ ವೇಸ್ಟು, ಅದು ವೇಸ್ಟೆ. ನೋಡಿ ಹೀಗೆ ಬಂದರೆ ಚೆಂದ ಗಿಣ್ಣು. ಇವಾಗ ಕಾಫಿ ಮಾಡಬೇಕು, ಕಾಫಿ ಕುಡಿಯೋಣ ಅನಿಸ್ತಾ ಇದೆ.
ನಾನು ಕೊಡ್ಲಾ?
ಕಾಫಿ ಮಾಡ್ತೀನಿ ಆ್ಯಂಡ್ ಇನ್ನೂ ಒಂದು ಮಾಡಿ, ಇದು ನಮ್ಮ ಮನೆಯವರ ಫ್ರೆಂಡ್ ಅವರು. ನೋಡಿ ಹಿಂಗಿರಬೇಕು. ಅಯ್ಯೋ ದಪ್ಪಾಗ್ತಿದ್ದೆ ಈಗ ಗಿಣ್ಣಂದರೆ ಹಂಗಿದೆ, ಸಖತ್ತಾಗಿದೆ.
ಅದು ಫುಲ್ ಸ್ಮೂತಾಗಿ ಬಂದಿದೆ.
ಇದು ಇದು ಇದೆರಡು ಹಂಗೆ.
ಅಲ್ಲ, ಇದು ಫೈನ್, ಅದಕ್ಕಿಂತ ಅದು ಫುಲ್ ಸ್ಮೂತಾಗಿ ಬಂದಿದೆ.
7 ಮುಗಿಸಿ 8. ಗಿಣ್ಣ ಗಿಣ್ಣ ಗಿಣ್ಣ. 7 ಮುಗಿಸಿ 8.
ಅವಳು ಸ್ಕೂಲಿಗೊಂದು ಸ್ನ್ಯಾಕ್ಸ್ಗೆ, ಸ್ಕೂಲ್ಗೆ, ಚೈತುಗೆ ಒಂದು ಫ್ರೆಂಡಿಗೆ, ಒಂದು ನನಗೆ. ಅಲ್ಲಡ ಅದೇನು ಹಂಗೆ ಮಾಡ್ತಾ ಇದೆಯಾ? ಥು, ಮುಚ್ಚತ್ತಿಡು.
ಟೇಸ್ಟ್ ಮಾಡು.
ಎಲ್ಲಿಲ್ವ ಎತ್ಕೊಂಡು ತಿನ್ನಬೇಕು ಅಂತೆ.
ಇದರಲ್ಲೇ ತಿನ್ಬೇಕು.
ಆ ಬಾಕ್ಸಲ್ಲಿ ಹಾಕಿದಾಗ ಹಾಕೊಂಡು ಬೆಣ್ತಿದ್ದಿಲ್ಲ, ಎಳೆ ಮಕ್ಕಳು ಬೆಣ್ತಂಗೆ ನೋಡಿ.
ಬೆಣ್ತೀನಿ, ಅದು ಸೂಪ್ ಬರ್ತದೆ, ಅದಕ್ಕೆ ಪ್ರೆಸ್ ಮಾಡ್ತೀನಿ.
ಥು, ರವಿ
ಈಗ ಇದು ಸುರಿದೋಗುತ್ತೆ, ಬ್ಯಾಗಲ್ಲಿ ಇಟ್ಕೊಂಡು ಕವರ್ ಕಟ್ಟಿಡಬೇಕು.
ಎತ್ಕೋ ಕವರ್ ಅಲ್ಲೇ ಇಡ್ಬೇಕು ನೋಡಿ ಕೆಳಗಡೆ.
7 ಮುಗಿಸಿ 8.
ಅಲ್ಲೇ ಎಂಟು ಹೊಟ್ಟೋದಪ್ಪ.
ಅವನು ಹೆಂಗೆ ಮಾಡ್ದ ನಾನು ನೋಡ್ಬೇಕು ಈಗ.
ಬಿಸಿನೀರು ಕಾಯಕ್ಕೆ ಇಟ್ಟಿಲ್ಲ.
ಲಾಸ್ಟ್ ಟೈಮ್ ಮಾಡಿದ ಮ್ಯಾಂಗೋ ನೆನೆಸ್ಕೊಂಡು ನಂಗೆ ಈಗಲೂ ಕೂಡ ಬೇಜಾರಾಗ್ತಾಯಿತ್ತು, ಅಷ್ಟು ಡಬ್ಬ ಥರ ಆಗಿತ್ತಲ್ಲ, ಅಷ್ಟೊಂದು ಹಾಲೆಲ್ಲ ವೇಸ್ಟ್ ಮಾಡಿದ್ನಲ್ಲ ಅಂತ. ಏನೂ ಮಾಡೋಕ್ಕಾಗಲ್ಲ, ಆಗೋಗಿದೆ. ಈಗ ಇಲ್ಲಿ ಬೆಳಗ್ಗೆ ಎದ್ದು ಮಕ್ಕಳಿಗೆಲ್ಲರಿಗೂ ಕೂಡ ಹಾಲು ಕಾಯಿಸಿದ್ದೆ. ಆನಂತರ ಸ್ವಲ್ಪ ಬ್ರೆಡ್ಡು ಕೂಡ ಇತ್ತು. ಹಾಗಾಗಿ ಎಲ್ಲ ಆಫ್ ಆಫ್ ಇರೋ ಬ್ರೆಡ್ಡಲ್ಲೇ ಆಫ್ ಆಫ್ ತೊಗೊಂಡು ತಿಂತಾಯಿದ್ದೀವಿ. ಒಂಥರ ಏನೋ ಒಂದು ಖುಷಿ ಫ್ರೆಂಡ್ಸ್. ನೋಡಿ, ಬೆಳಿಗ್ಗೆ ಎದ್ದು ಮನೆಯೆಲ್ಲ ಕ್ಲೀನ್ ಆಯಿತು, ಮಕ್ಕಳು ಕೂಡ ಇದ್ದರು, ಅವ್ರ ಜೊತೆ ನಾನು ಕೂಡ ಮಾತಾಡಿಕೊಂಡು ಈ ಥರ ಕೂತು ಒಂದು ಟೈಮ್ ಸ್ಪೆಂಡ್ ಮಾಡಿದ್ರೆ ಆ ಬೆಳಿಗ್ಗೆ ಹೊತ್ತು ಆ ವಾತಾವರಣ ಬೇರೆ ಥರನೇ ಇರುತ್ತೆ. ಆನಂತರ ಮಕ್ಕಳಿಗೆಲ್ಲ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಅವರು ಕೂಡ ಹೋದರು. ಅಂದರೆ ಇವಾಗ ಚಿಂಟು ವೀಕ್ಲಿ ಒನ್ಸು ಸ್ವಿಮ್ಮಿಂಗ್ ಹೋಗ್ತಾರೆ ಸ್ಕೂಲಿಂದನೇ, ಹಾಗಾಗಿ ಇಬ್ಬರು ಒಟ್ಟಿಗೆ ಬರ್ತಾರೆ, ಒಂದು ಸ್ವಲ್ಪ ಇಬ್ಬರು ಒಟ್ಟಿಗೆ ಹೋಗ್ತಾರೆ, ಆ ಥರ ಟೈಮಿಂಗ್ಸ್ ಇದೆ. ಆದರೆ ಚೈತುಗೂ ಸ್ನ್ಯಾಕ್ಸ್ ತೊಗೊಂಡೋಗೋದು, ಚಿಂಟು ಸ್ನ್ಯಾಕ್ಸ್ ತೊಗೊಂಡೋಗೋದು ಅಷ್ಟೇ. ಹಾಗಾಗಿ ಇವತ್ತು ಸಿಂಪಲಾಗಿ ಬ್ರೇಕ್ಫಾಸ್ಟ್ನ ಮಾಡಿ ಮುಗಿಸಿದ್ದಾಯಿತು. ಆನಂತರ ದೇವರಿಗೆಲ್ಲ ಪೂಜೆ ಮಾಡಿಬಿಟ್ಟು ನಾನು ಕೂಡ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡು ಇಲ್ಲಿ ಪೂಜೆಗೂ ಕೂಡ ಮಾಡಿಕೊಂಡೆ. ಬಟ್ ದೇವಸ್ಥಾನಕ್ಕೆ ಹೋಗಿದ್ದು ವ್ಲಾಗೆಲ್ಲ ಏನೂ ಮಾಡಿಲ್ಲ ನಾನು.
ಇವಾಗ ಟೈಮ್ ಬಂದು ಫ್ರೆಂಡ್ಸ್ 11:15. ಅಬ್ಬಾ, 11:15ಗೆ ಮನೆಗೆ ಬರ್ತಾ ಇದ್ದೀನಿ. ಬೆಳಗ್ಗೆ ಮಕ್ಕಳನ್ನ ರೆಡಿ ಮಾಡಿ ಅವ್ರನ್ನ ಕಳಿಸಿ, ಇವತ್ತು ಚಿಂಟುಗೆ ಸ್ವಿಮ್ಮಿಂಗ್ ಇದೆ, ಅಂದರೆ ಅವನು ಸ್ವಿಮ್ಮಿಂಗ್ ಜಾಯ್ನ್ ಆಗಿದ್ದಾನೆ ಸ್ಕೂಲಲ್ಲೇ. ಅವರು ಬೇರೆ ಕಡೆ ಕರ್ಕೊಂಡು ಹೋಗ್ತಾರೆ. ಹಾಗಾಗಿ ವೀಕ್ಲಿ ಒನ್ಸ್ ಅವನಿಗೆ ಸ್ವಿಮ್ಮಿಂಗ್ ಇರುತ್ತೆ. ಸ್ಯಾಟರ್ಡೆ ಹೊತ್ತು ಇನ್ನು ರಜಾ ಇಲ್ಲ, ಚಿಂಟು ಹೋಗ್ತಾ ಇರಬೇಕು. ಅದಕ್ಕೆ ಬೆಳಿಗ್ಗೆ ಏನು ತಿಂಡಿ ಅಂತ ಏನೂ ಮಾಡೋಕ್ಕೋಗಿಲ್ಲ. ಮಕ್ಕಳಿಬ್ರಿಗೂ ಮ್ಯಾಗಿ ಮಾಡಿಕೊಟ್ಟೆ. ನಮ್ಮ ಮನೆಯವರಂತೂ ಹೊರಗಡೆ ಸ್ಯಾಟರ್ಡೆ ಆಯಿತು ಅಂದರೆ ಅವ್ರಿಗೆ ಹೊರಗಡೆ ಎಲ್ಲ ಫ್ರೆಂಡ್ಸು ಬ್ರೇಕ್ಫಾಸ್ಟ್ ಪಾರ್ಟಿ ನಡೆಯುತ್ತೆ ಅವ್ರಿಗೆ. ಹಾಗಾಗಿ ಬೆಳಿಗ್ಗೆ ಹೊತ್ತು ಅವ್ರು ಹೊರ್ಟೋಗ್ಬಿಡ್ತಾರೆ. ಇನ್ನು ನಾನೊಬ್ಳಿಗೆ ಏನು ತಿಂಡಿ ಮಾಡ್ಕೊಳ್ಳೋದಂತ ನಾನು ತಿಂಡಿ ಮಾಡ್ಕೊಳ್ಳಿಲ್ಲ. ಬೆಳಿಗ್ಗೆ ಒಂದು ಲೋಟ ಮಾಲ್ಟ್ ಕುಡ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿದ್ದೆ. ದೇವಸ್ಥಾನದಲ್ಲಿ ಸ್ವಲ್ಪ ಪುಳಿಯೋಗರೆ, ಕಡಲೆಕಾಳು ಪ್ರಸಾದ ಕೊಡ್ತಾಯಿದ್ರು, ತಿಂದೆ. ಹಾಗೆ ಬರ್ತಾ ಒಂದು ಸ್ವಲ್ಪ ಹಣ್ಣು ತರಕಾರಿ ಎಲ್ಲನೂ ತೊಗೊಂಡು ಬಂದೆ. ಅಂದರೆ ಬರ್ಬೇಕಾದ್ರೆ ಆನ್ the way ರೋಡಲ್ಲಿ ನಂಗೆ ಏನೇನು ಸಿಗುತ್ತೋ, ಏನೇನು ನೋಡ್ತೀನೋ ಎಲ್ಲ ತೊಗೊಂಡು ಬರ್ತಾ ಇರ್ತೀನಿ. ವಾರಕ್ಕೆ ಒಂದಿನ ಅಷ್ಟೇ ಹಣ್ಣುಗಳೆಲ್ಲ ತೊಗೊಂಬರೋದು. ಸಮ್ಟೈಮ್ಸ್ ಖಾಲಿ ಆದರೆ ನಮ್ಮ ಮನೆಯವರು ತೊಗೊಂಬಂದ್ಬಿಡ್ತಾರೆ. ಕೆಲವೊಂದು ಟೈಮಲ್ಲಿ ಖಾಲಿ ಆಗಿಲ್ಲ ಅಂದರೆ ವಾರಕ್ಕೊಂದಿನ ಮಿಸ್ ಇಲ್ಲದೆ ತರೋದಿರುತ್ತೆ. ಸದ್ಯ ಇದಿಷ್ಟು ನನ್ನ ಶಾಪಿಂಗ್ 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 ಮಾಡಿಕೊಂಡು ಬಂದಿರೋದು. ಎಲ್ಲ ರೇಟು ಜಾಸ್ತಿ ಆಗಿದೆ ಫ್ರೆಂಡ್ಸ್, ಯಾವುದು ರೇಟ್ ಕಡಿಮೆ ಅಂತೂ ಇಲ್ಲ, ಎಲ್ಲ ರೇಟು ಜಾಸ್ತಿ ಆಗಿದೆ. ಆ್ಯಪಲ್ ಎಲ್ಲ 300 ರೂಪಾಯಿ ಕೆಜಿ ಅಂತೆ. ಅಲ್ಲೇ ಸುಮಾರು 2 ತಿಂಗಳಿಂದನೂ ನಾನೇನು ಹೊರಗಡೆ ಹೋಗ್ತಾನೆ ಇರಲಿಲ್ಲ ಹಣ್ಣೆಲ್ಲ ತರೋದಕ್ಕೆ. ನಮ್ಮ ಮನೆಯವ್ರ ಕೈಲೇ ತರಿಸ್ತಾ ಇದ್ದೆ. ಹೆಂಗೂ ರಜಾ ಇತ್ತಲ್ವ, ಮನೆಯವ್ರಿಗೆ ಹೇಳೋದು, ಅವ್ರ ಕಡೆಯಿಂದನೇ ತರಿಸೋದು. ಬರೀ ಹೀಗೆ ನಡೀತಾ ಇತ್ತು. ಸುಮಾರು ದಿನ ಆದಮೇಲೆ ನಾನು ತೊಗೊಂಬಂದೆ ಅಂತ ಹೇಳ್ಬೋದು. ವಾಟರ್ಮೆಲನ್ನು ದೇವಸ್ಥಾನದಲ್ಲಿ ಕೊಟ್ಟಿದ್ದೆ 2 ಬಾಳೆಹಣ್ಣು ಪ್ರಸಾದ. ಈಗೆಲ್ಲ ದೇವಸ್ಥಾನದಲ್ಲಿ ನಾವೇನಾದರೂ 10 ರೂಪಾಯಿ ನೋಟ್ ಹಾಕಿದ್ವಿ ಅಂದರೆ ಸಾಕು, ಬಾಳೆಹಣ್ಣು ಕೊಡ್ತಾರೆ. ಅರ್ಚನೆ ಮಾಡಿಸಿದ್ರೆ ಕಲ್ಸಕ್ಕರೆ ಕೊಡ್ತಾರೆ. ಅರ್ಚನೆ ಮಾಡಿಸ್ತಾನೆ ಇರ್ತೀನಿ. ಹಾಗೆ ಇದು ಒಂಚೂರು ಸ್ವಲ್ಪ ತರಕಾರಿ ಇದು.
ಮಕ್ಕಳಿಗೆ ಫ್ರೂಟ್ಸ್ ಎಲ್ಲ ನಾವು ಬುಟ್ಟಿಗೆ ಹಾಕಿಡ್ಬೇಕು. ನನಗೆ ಪಪ್ಪಾಯ ಸ್ವಲ್ಪ ಹಣ್ಣಾಗಿರೋದೇ ತೊಗೊಂಬಂದೆ. ಲಾಸ್ಟ್ ಟೈಮ್ ನಮ್ಮ ಮನೆಯವ್ರು ತೊಗೊಂಬಂದಿದ್ರು ಫ್ರೆಂಡ್ಸ್. ಹಿಂಗೆ ಹಿಂಗೆ ಅಂದರೆ ಇನ್ನೂ ಸ್ವಲ್ಪ ಕಾಯಿ ಥರನೇ ಇತ್ತು, ಏನು ಅಂತ ಏನು ತೀರಾ ಹಣ್ಣಾಗಿದೆ ಅನ್ನೋ ಥರ ಇರಲಿಲ್ಲ. ಇದಕ್ಕಿಂತ ಸ್ವಲ್ಪ ಕಾಯಿ ಥರ ಇತ್ತು ಅನಿಸುತ್ತೆ. ಅದು ಏನು ಅಂದರೆ ಒಳಗಡೆ ಹಣ್ಣು ಚೆನ್ನಾಗಿದೆ, ಬಟ್ ತುಂಬ ಗಟ್ಟಿ ಅನ್ನೋ ಥರ ಫೀಲ್ ನನಗೆ. ತುಂಬ ಚೀ ಅನ್ನೋ ಥರ ಗಟ್ಟಿ ಅಂತ ಅನ್ನಿಸ್ತಿತ್ತು. ಹಾಗಾಗಿ ಎಲ್ಲನೂ ಹಣ್ಣಿರೋದೇ ತಂದುಬಿಟ್ಟಿದ್ದೀನಿ. ಹೆಂಗೂ ಈಗ ವೆದರ್ ಕೂಲಾಗಿ ಕೋಲ್ಡಾಗಿ ಇರೋದ್ರಿಂದ ಹಣ್ಣು ಎಲ್ಲ ಏನೂ ಅಷ್ಟು ಬೇಗ ಹಾಳಾಗಲ್ಲ, ಹಣ್ಣುಗಳು ಅಷ್ಟು ಬೇಗ ಹಾಳಾಗೋದಿಲ್ಲ. ಅದಕ್ಕೆ ಸ್ವಲ್ಪ ಹಣ್ಣ ಅಂಥದ್ದೇ ಪಪ್ಪಾಯನ ತೊಗೊಂಡು ಬಂದಿರುವೆ. ಈಗ ಇದನ್ನೆಲ್ಲ ಎತ್ತಿ ಜೋಡಿಸಿ ಇಟ್ಬಿಟ್ರೆ ನನ್ನ ಕೆಲಸ ಮುಗಿಯುತ್ತೆ. ಆಮೇಲೆ ಅಡುಗೆ ಮಾಡಬೇಕು ಮಧ್ಯಾಹ್ನಕ್ಕೆ.
ರಜಾ ಬಂದಾಗಿಂದ ನಾನು ಜಾಸ್ತಿ ಮಕ್ಕಳಿಗೆ ಅಂತ ಹೇಳಿ ಫ್ರೂಟ್ಸ್ ಆಗ್ಬೋದು, ವೆಜಿಟೇಬಲ್ಸ್ ಈ ಥರ ಎಲ್ಲ ಏನೂ ಶಾಪಿಂಗ್ ಮಾಡೋಕ್ಕೆ ಹೋಗೇ ಇರಲಿಲ್ಲ. ಎಲ್ಲ ಬ್ಲಿಂಕಿಟು ಇಲ್ಲ ಅಮೆಝಾನು ಇಲ್ಲ ಅಂತಂದರೆ ಸ್ಟಾರ್ ಬಜಾರ್ ಈ ಥರದ್ರಲ್ಲೆಲ್ಲ ಆನ್ಲೈನಲ್ಲೇ ತರಿಸ್ಕೊಳ್ಳೋದು ಜಾಸ್ತಿ ಆಗಿಬಿಟ್ಟಿತ್ತು. ಇತ್ತೀಚೆಗಂತೂ ನಾನು ಹೋಗಿ ತರೋದಕ್ಕಿಂತ ಬರೀ ಆನ್ಲೈನಲ್ಲಿ ತರಿಸ್ಕೊಳ್ಳೋದೇ ಆಗೋಗ್ಬಿಟ್ಟಿದೆ ಜಾಸ್ತಿ. ಬಟ್ ಏನಾದರೂ ಈ ಥರ ಹೊರಗಡೆ ಹೋದಾಗ, ದೇವಸ್ಥಾನಕ್ಕೆ ಹೋದಾಗ ಅಥವಾ ಏನಾದರೂ ಕೆಲಸ ಅಂತ ಹೇಳಿ ಹೊರಗಡೆ ಹೋದರೆ ಬರ್ತಾ ನನ್ನ ಕಣ್ಣಿಗೆ ಏನೇನು ಕಾಣಿಸುತ್ತೆ ಎಲ್ಲನೂ ಕೂಡ ತೊಗೊಂಡು ಬರ್ತಾ ಇರ್ತೀನಿ. ಹಾಗಾಗಿ ಇವಾಗ ಅನ್ಸುತ್ತೆ, ಅಪ್ಪ ಎಷ್ಟು ಬೇಗ ರೇಟೆಲ್ಲ ಜಾಸ್ತಿ ಆಗಿದೆ ಅಂತ. ಮೊದಲೆಲ್ಲ ಏನಂತ ಹೇಳ್ತಾರೆ, ಮಳೆ ಬಂದಿಲ್ಲ ಅಂದರೆ ನೀವು ತರಕಾರಿ ಆಗ್ಬೋದು, ಫ್ರೂಟ್ಸ್ ಆಗ್ಬೋದು, ನೀವೇನೇ ತರಕ್ಕೆ ಹೋಗಿ ಮಳೆ ಇಲ್ಲ ಮೇಡಮ್ ಅದಕ್ಕೇ ರೇಟೆಲ್ಲ ಜಾಸ್ತಿ ಆಗಿಬಿಟ್ಟಿದೆ ಅಂತಾರೆ. ನೆಕ್ಸ್ಟು ಓಕೆ ಮಳೆ ಬರೋ ಟೈಮಲ್ಲಿ ಏನೋ ತೊಗೊಳಕ್ಕೆ ಹೋಗಿ ಆವಾಗ ಹೇಳ್ತಾರೆ, ಅಯ್ಯೋ ಮಳೆ ಬಂದು ಎಲ್ಲ ಹಾಳಾಗ್ಬಿಟ್ಟಿದೆ ಮೇಡಮ್ ಅದಕ್ಕೆ ರೇಟ್ ಜಾಸ್ತಿ ಅಂತಾರೆ. ನಾನು ಅದಕ್ಕೆ ಈ ತರಕಾರಿಯವರು, ಹಣ್ಣು, ಹೂವು ಇವ್ರಿಗೆಲ್ಲ ಅದೇ ಹೇಳ್ತಾ ಇರ್ತೀನಿ, ಮಳೆ ಬಂದರೂ ಕಷ್ಟ ನಮ್ಗಳಿಗೆ, ಮಳೆ ಬಂದಿಲ್ಲ ಅಂದರೂ ಕಷ್ಟ, ಏನೇ ಬಂದರೂ ಬಂದಿಲ್ಲ ಅಂದರೂ ರೇಟ್ ಅಂತೂ ಇಳಿಯೋದಿಲ್ಲ, ಗಗನಕ್ಕೆ ಏರ್ತಾನೆ ಇರುತ್ತೆ. ಇತ್ತೀಚೆಗಂತೂ ಏನು ತೊಗೊಂಡು ಜೀವನ ಮಾಡಬೇಕು ಅನ್ನೋದೇ ಅರ್ಥ ಆಗಲ್ಲ. ಎಷ್ಟು ದುಡಿದ್ರೂ ಕೂಡ ಸಂಸಾರಕ್ಕೆ ಸಾಕಾಗಲ್ಲ ಅನ್ನುವಷ್ಟು ಖರ್ಚು ಮಾತ್ರ ಆಗ್ತಾನೇ ಇರುತ್ತೆ. ಅದರಲ್ಲಂತೂ ಚಿನ್ನದ ಬಗ್ಗೆ ನೋಡೋದಕ್ಕೂ ಕೂಡ ಆಗ್ತಾಯಿಲ್ಲ, ಆ ಲೆವೆಲಿಗೆ ಚಿನ್ನನೂ ಕೂಡ ದಿನದಿಂದ ದಿನಕ್ಕೆ ಏರ್ತಾನೇ ಇದೆ. ಈ ವರ್ಷ ಏನಾದರೂ ಒಂದು ನನ್ನ ಮಗನಿಗೆ ಅಂತ ಒಂದು ಗೋಲ್ಡ್ ತೊಗೋಬೇಕು ಅಂತ ಯೋಚನೆ ಮಾಡಿದ್ದೆ. ಯಾಕಂದರೆ ಲಾಸ್ಟ್ ಇಯರ್ ಚೈತುಗೆ ಚೈನ್ ಮಾಡಿಸಿದ್ದೆ, ಈ ವರ್ಷ ಓಕೆ ಚಿಂಟುಗೆ ಏನಾದರೂ ಮಾಡಿಸೋಣ ಅಂತಲೂ ಕೂಡ ಪ್ಲ್ಯಾನ್ ಮಾಡಿದ್ದೆ. ಬಟ್ ನನಗೆ ಯಾಕೋ ಏನೂ ಆಗಿಲ್ಲ ಫ್ರೆಂಡ್ಸ್. ಹೇಳಿದ್ನಲ್ಲ 2025 ಒಂಥರ ಫ್ಯಾಮಿಲಿಯೆಲ್ಲ ಜೊತೆ ಆದ್ವಿ ಅನ್ನೋದೊಂದು ಬಿಟ್ಟರೆ ಬೇರೆ ಯಾವುದೇ ಕೆಲಸ ಕಾರ್ಯಗಳೆಲ್ಲ ಒಂಥರ ತುಂಬ ಹೇಳ್ಕೊಳ್ಳೋ ಲೆವೆಲಿಗೆ ಡೆವಲಪ್ ಅನ್ನೋ ಥರ ಏನೂ ಆಗ್ತಾಯಿಲ್ಲ. ಅದೇ ಒಂದು ಸ್ವಲ್ಪ ಬೇಜಾರು, ಯಾಕೋ ಏನು ಅಂದ್ಕೊಳ್ಳೋದು ಕೂಡ ಆಗ್ತಾ ಇಲ್ವಲ್ಲ ಅಂತ. ಏನೂ ಮಾಡೋಕ್ಕಾಗಲ್ಲ, ಯಾವ್ಯಾವ ಟೈಮಿಂಗ್ ಏನೇನು ಆಗಬೇಕು ಅದು ಆಗ್ತಾ ಇರತ್ತೆ, ನಾವು ಕೂಡ ಹೊಂದ್ಕೊಂಡು ಹೋಗ್ತಾ ಇರಬೇಕು. ಈಗ ಟೈಮ್ ಬಂದು ಮಧ್ಯಾಹ್ನ 1:30 1:45 ಆಗೋಯ್ತು. ನಾನು ಅಡುಗೆ ಎಲ್ಲ ಮಾಡುವಷ್ಟರಲ್ಲಿ ಸ್ವಲ್ಪ ಲೇಟೇ ಆಯಿತು. ಯಾಕಂದರೆ ನಾನು ದೇವಸ್ಥಾನದಿಂದ ಬಂದಮೇಲೆ ಫ್ರೂಟ್ಸ್ ಎಲ್ಲ ಜೋಡಿಸಿಟ್ಬಿಟ್ಟು ವೀಡಿಯೋ ಎಡಿಟಿಂಗ್ ಆಗಿರಲಿಲ್ಲ, ಎಡಿಟಿಂಗ್ ಮಾಡಿಕೊಂಡು ಕೂತ್ಕೊಂಡೆ. ಆಮೇಲೆ ಮಕ್ಕಳು ಬಂದರು, ಮತ್ತು ಚೈತುಗೆ 2 ಗಂಟೆಗೆ ಆನ್ಲೈನ್ ಕ್ಲಾಸ್ ಇತ್ತು. ಪಾಪ ನಾನು ಅಡುಗೆ ಮಾಡೋಷ್ಟರಲ್ಲಿ ಅವಳು ಆಲ್ರೆಡಿ ಹೋಗಿ ಕ್ಲಾಸಿಗೆ ಜಾಯ್ನ್ ಆಗಿದ್ದರು.
No.
Zero does not have a multiplicative inverse.
ಮಗಳಿಗೆ ಇವತ್ತು ಕರೆಕ್ಟ್ ಟೈಮ್ಗೆ ಊಟ ಕೊಡೋಕ್ಕಾಗಲಿಲ್ಲ, ಅದೊಂಚೂರು ಬೇಜಾರಾಗ್ತಾಯಿತ್ತು. ಅಯ್ಯೋ ಲೇಟ್ ಆಗೋಯ್ತಲ್ಲ ಇವತ್ತು, ನಾನು ಎಡಿಟಿಂಗ್ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಟು ಪಾಪ ಮಗು ಹಾಗೆ ಕೂತ್ಕೊತಲ್ಲ ಕ್ಲಾಸಿಗೆ ಅಂತ. ಯಾಕಂದರೆ ಕೆಲವೊಂದು ಟೈಮಲ್ಲಿ 2 ಅವರ್ಸ್ವರೆಗೂ ಕೂಡ, ಅಂದರೆ 2 ಗಂಟೆಯಿಂದ 4 ಗಂಟೆವರೆಗೂ ಕೂಡ ಟ್ಯೂಷನ್ಸ್ ಇರುತ್ತೆ. ಹಂಗಾಗಿ ಇನ್ನು ಅವಳು 4 ಗಂಟೆವರೆಗೂ ಹೊಟ್ಟೆ ಹಸ್ಕೊಂಡಿರ್ಬೇಕಲ್ಲ ಬೆಳಗ್ಗೆ ತಿಂದಿದ್ದು ಅಂತಲೂ ಸ್ವಲ್ಪ ಬೇಜಾರಾಗ್ತಿತ್ತು. ಎಡಿಟಿಂಗ್ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ ಫ್ರೆಂಡ್ಸ್. ಆಮೇಲೆ ಗಡಿ ಬಿಡಿಲಿ ಅಂತ ಮಾಡೋಕ್ಕೋದ್ರೆ ಈ ಥರ ಆಗೋಯ್ತು. It's okay, ಏನೂ ಮಾಡೋಕ್ಕಾಗಲ್ಲ, ನನ್ನ ಮಕ್ಳು ಅರ್ಥ ಮಾಡ್ಕೊತಾರೆ ನನ್ನನ್ನು. ಮೊನ್ನೆ ಓಕೆ ಬಿಸಿ ಬಿಸಿಯಾಗಿ ಇವಾಗ ಮುದ್ದೆನೂ ಕೂಡ ಮಾಡ್ತಾಯಿದ್ದೀನಿ. ನಾನು ಚೈತು ಜೊತೆನೇ ಊಟ ಮಾಡಿದ್ರೆ ಆಯಿತು, ಚಿಂಟುಗೆ ಮತ್ತು ನಮ್ಮ ಮನೆಯವ್ರಿಗೆ ಊಟ ಕೊಟ್ಬಿಡೋಣ ಅವ್ರಿಗೆ ಅಂದ್ಬಿಟ್ಟು ಸೊಪ್ಪಿನ ಪಲ್ಯ ಎಲ್ಲ ಮಾಡಿ ಉಪ್ಸಾರು ಮಾಡಿ, ಉಪ್ಸಾರು ಖಾರ ನಮ್ಮ ಆಂಟಿ ಮಾಡಿದ್ದು ಇತ್ತು. ಫೈನಲಿ ಇವತ್ತಿಗೆ ಉಪ್ಸಾರು ಖಾರ ಖಾಲಿ ಆಗ್ತಾಯಿದೆ. ತುಂಬ ಚೆನ್ನಾಗಿ ಮಾಡಿದರು. ಇನ್ನೇನು ನೆಕ್ಸ್ಟು ವ್ಲಾಗಲ್ಲಿ ಅವ್ರನ್ನ ನೀವು ನೋಡ್ಬೋದು. ಮತ್ತೆ ಎಲ್ಲರೂ ಒಟ್ಟಿಗೆ ಸೇರ್ತಾ ಇದ್ದೀವಿ. ಅದಕ್ಕೆ ಹೇಳ್ತಾ ಇದ್ದೆ ನಾನು ಆಂಟಿಗೆ, ಕರೆಕ್ಟಾಗಿ ನೀವು ಬರೋ ಟೈಮಿಗೆ ಉಪ್ಸಾರು ಖಾರ ಖಾಲಿ ಆಗ್ತಾಯಿದೆ, ಇವಾಗ ಬಂದು ನೀವು ಮತ್ತೆ ನನಗೆ ಮಾಡಿಕೊಡ್ಬೇಕು ಅಂತ. ಬಟ್ ಅವ್ರು ಬಂದು ಮಾಡ್ಕೊಡೋಕ್ಕಾಗಲೇ ಇಲ್ಲ.
ಮಧ್ಯಾಹ್ನ ಒಂದೊಳ್ಳೆ ಊಟ ಆದಮೇಲೆ ಸ್ವಲ್ಪ ಹೊತ್ತು ಕೂತು ರೆಸ್ಟ್ ಮಾಡಿ, ನನ್ನ ಕೆಲಸ ಏನಿತ್ತು ಅದನ್ನೆಲ್ಲ ಮಾಡಿ ಮುಗಿಸಿ ಈಗ ಮತ್ತೆ ನಮ್ಮ ಕಿಚನ್ಗೆ ನಾವು ಎಂಟ್ರಿ ಆಗಿದ್ದೀವಿ. ಯಾಕೆ ಅಂದರೆ ಇವತ್ತು 2 ರೆಸಿಪಿ ಮಾಡೋದಿದೆ. ಇವಾಗ ನನ್ನ ಕೆಲಸ ಒಂದು ಇದು ಬೆಟ್ಟದ ನೆಲ್ಲಿಕಾಯಿ. ನಮ್ಮ ಮನೆಯವ್ರು ತಂದು ಸುಮಾರು ದಿನ ಆಯಿತು, ನಾನು ಹೇಳಿ ತರಿಸ್ದೆ, ಬಟ್ ಅದರದ್ದು ಏನು ರೆಸಿಪಿ ಮಾಡಬೇಕು ನಾನು ಅದನ್ನೇ ಮಾಡಿಲ್ಲ. ಲಾಸ್ಟ್ ಇಯರ್ ಮೇ ಬಿ ತೋರಿಸಿದ್ದೀನಿ ಅನ್ಕೊತೀನಿ. ವರ್ಷ ಒಂದು ಸರಿ ನಮ್ಮ ಮನೇಲಿ ಕಂಪಲ್ಸರಿ ಮಿಸ್ ಇಲ್ಲದೆ ಮಾಡಿ ಇಡುವಂಥದ್ದು, ನನ್ನ ಮಗಳಿಗೆ ಜಾಸ್ತಿ ಕೊಡುವಂಥದ್ದು. ಇದೇನು ಹೆಣ್ಮಕ್ಳೇ ತಿನ್ನಬೇಕು ಅಂತೇನಲ್ಲ, ಗಂಡು ಮಕ್ಕಳು ಕೂಡ ತಿನ್ಬೋದು. ತಂದು ತುಂಬ ದಿನ ಆಯಿತು, ಅದಕ್ಕೆ ಎಲ್ಲ ಕಲರೆಲ್ಲ ಒಂಚೂರು ಹಚ್ಚ ಹಸ್ರಾಗಿದ್ದಿದ್ದೆಲ್ಲ ಒಂಚೂರು ಹಿಂಗೆ ಆಗ್ಬಿಟ್ಟಿದೆ, ಏನೂ ಮಾಡೋಕ್ಕಾಗಲ್ಲ. ಇವಾಗ ಅದನ್ನೆಲ್ಲ ನೀಟಾಗಿ ಹುರಿದು ತೆಗೆದು ಇದನ್ನು ಕಂಪ್ಲೀಟ್ ತುರ್ಕೋಬೇಕು. ನಾನೇನು ಮಾಡ್ತೀನಿ, ತುರಿಯೋಕ್ಕೆ ಹೋಗಲ್ಲ, ಚಾಪರಲ್ಲಿ ಹಾಕ್ಬಿಟ್ಟು ಸಿಹಿ ಅನ್ಸ್ಕೊತೀನಿ ಅಷ್ಟೇ. ಚಾಪರಲ್ಲಿ ಕಟ್ ಮಾಡ್ಕೊತೀನಿ ಎಲ್ಲನೂ. ಇದರಲ್ಲಿ ಒಂದು ಸ್ವೀಟ್ ಮಾಡಿ ಇಟ್ಕೊಳ್ಳೋವಂಥದ್ದು. ಸುಮಾರು ಜನ ಕೇಳ್ತಾ ಇರ್ತೀರ, ಸುಷ್ಮಾ ನಿಮ್ಮ ಹೇರ್ ಕೇರ್ ತೋರಿಸಿ, ನಿಮ್ಮ ಮಗಳದ್ದು ಹೇರ್ ಕೇರ್ ತೋರಿಸಿ, ನೀವೇನು ಹಾಕ್ತೀರಾ ಹೇಳಿ ಅಂತ. ನನ್ನ ಹೇರ್ ಕೇರ್ ಅಂತೂ ಕೇಳಲೇ ಬಿಡಿ, ಎಲ್ಲ ಉದುರೋಗ್ತಾ ಇದೆ, ಇಷ್ಟೇ ಸ್ಟಪ್ಪ ಇದೆ, ಫುಲ್ ಹಿಂಗಾಗ್ಬಿಟ್ಟಿದೆ. ಎಲ್ಲ ಕಟ್ ಮಾಡಿಸ್ಬಿಡೋಣ ಕಟ್ ಮಾಡಿಸ್ಬಿಡೋಣ ಅಂತ ಅನ್ಕೊತಾನೆ ಇದ್ದೀನಿ. ಇಷ್ಟು ಇಷ್ಟು ಕಟ್ ಮಾಡಿಸ್ಬಿಡ್ಬೇಕು ಅಂತಲೇ ಇದ್ದೀನಿ ಇಷ್ಟೂ. ಬಟ್ ನಮ್ಮಮ್ಮ ಬೇಜಾರು ಮಾಡ್ಕೊತಾರೆ, ಕೂದಲು ಕಟ್ ಮಾಡಿಸಿದ್ರೆ ಅವ್ರಿಗೆ ಇಷ್ಟ ಆಗಲ್ಲ, ಸುಮ್ಮನೆ ಇನ್ನೂ ಸಣ್ಣ ಆಗೋವರೆಗೂ ಆಮೇಲೆ ಕಟ್ ಮಾಡಿಸಂತೆ ಅಂತಾರೆ, ಅದಕ್ಕೋಸ್ಕರ ಮಾಡಿಸ್ತಾ ಇಲ್ಲ. ಕಮ್ ಬ್ಯಾಕ್ ವಿಚಾರಕ್ಕೆ ಫಸ್ಟು ರಿಟರ್ನ್ ಆಗೋಣ, ಎಲ್ಲೆಲ್ಲೋ ಹೊರ್ಟೋಗ್ಬಿಡ್ತೀನಿ. ನನ್ನ ಮಗಳಿಗೆ ಹೇರ್ ಕೇರ್ ಅಂತ ಹೇಳಿ ಏನೇನು ಮಾಡ್ತೀನಿ ಎಲ್ಲ ತೋರಿಸಿದ್ದೀನಿ, ಏನು ಎಣ್ಣೆ ಹಾಕ್ತೀನಿ, ಯಾವ ಯಾವ ಶಾಂಪೂ ಯೂಸ್ ಮಾಡ್ತೀನಿ ಎಲ್ಲನೂ ಕೂಡ. ಹಾಗೆ ಅವಳಿಗೆ ಇದು ಒಂದು ಸುಮಾರು ನನಗೆ ಗೊತ್ತಿರೋಂದರೆ ಅವಳು ತಿನ್ನಂಗೆ ಆದಾಗಿಂದ ತಿನ್ನಿಸ್ಕೊಂಡು ಬಂದಿದ್ದೀನಿ. 5 ವರ್ಷ ಮಗುವಿಂದನೂ ಕೂಡ ಇವಳಿಗೆ ಅದನ್ನು ತಿನ್ನಿಸ್ಕೊಂಡು ಬಂದಿರುವಂಥದ್ದು. ಬೆಟ್ಟದ ನೆಲ್ಲಿಕಾಯಿನ ಬೆಲ್ಲದಲ್ಲಿ ಚೆನ್ನಾಗಿ ಹುರಿದು ಒಂದು ಬಾಕ್ಸ್ಗೆ ಹಾಕಿ ಇಟ್ಬಿಡೋದು. ಇದನ್ನು ಆಲ್ರೆಡಿ ಹೇಳಿದ್ದೀನಿ, ಮತ್ತು ಇನ್ನೂ ಒಂದ್ಸರಿ ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರ ಇವಾಗ ಬೆಲ್ಲನೆಲ್ಲ ಕುಟ್ಟಿ ಪುಡಿ ಮಾಡಿಕೊಂಡು ಸೋಸ್ಕೋಬೇಕು. ಅದ್ರ ಜೊತೆಗೆ ಹಾಗೆ ಓಟ್ಸ್ ಒಂದು ಏನು ಈ ಚುಕ್ಕಿ ಮಾಡ್ತೀವಲ್ಲ, ಓಟ್ಸ್ ಚುಕ್ಕಿ ಮಾಡ್ತಾಯಿದ್ದೀನಿ. ಯಾಕೆಂದರೆ ನಮಗೇನಾದರೂ ಸ್ವೀಟ್ ತಿನ್ನಬೇಕು ಹಾಗೆ ಹೀಗೆ ಅಂತ ಅನ್ನಿಸ್ದಾಗ ಸುಮ್ಮನೆ ಅದು ಇದು ತಿನ್ನೋ ಬದಲು ಹೆಲ್ತಿಯಾಗಿರೋಂಥದ್ದನ್ನ ತಿನ್ನೋಣ ಅಂತ. ನೀವು ಓಟ್ಸ್ ಜೊತೆ ಡ್ರೈ ಫ್ರೂಟ್ಸ್ ಆ ಥರದ್ದೆಲ್ಲ ಸೇರಿಸ್ಕೋಬೋದು. ಬಟ್ ಇವಾಗ ಫಸ್ಟು ಕೆಲಸ ಮಾಡೋಣ, ಮಾಡ್ತಾ ಮಾಡ್ತಾ ಮಾತಾಡೋಣ. ಇವಾಗ ಬೆಲ್ಲ ಎಲ್ಲ ಕುಟ್ಟಿ ಪುಡಿ ಮಾಡ್ಕೊತೀನಿ ಫಸ್ಟ್. ಬೆಲ್ಲ ಕರ್ಗಕ್ಕಿಟ್ಟು ಆಮೇಲೆ ಇದ್ರ ಕೆಲಸಕ್ಕೆ ಬರ್ತೀನಿ.
ನನ್ನ ಮಗಳಿಗಾಗ್ಬೋದು, ನನಗಾಗ್ಬೋದು, ಹೇರ್ ಕೇರ್ ಅಂತ ಅಥವಾ ಏನೇ ಒಂದು ಬ್ಯೂಟಿ ಇದರಿಂದ ನಾವೇನಾದರೂ ಟಿಪ್ ಮಾಡುವಂಥದ್ದು ಏನೇ ಮಾಡಿದರೂ ನಿಮ್ಮ ಹತ್ರ ಯಾವುದನ್ನು ಕೂಡ ಹೈಡ್ ಮಾಡಿಲ್ಲ. ನಾನು ಪ್ರತಿಯೊಂದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ನಮ್ಮ ಹಾಗೆ ನಿಮಗೂ ಕೂಡ ನೋಡೋರಿಗೆ ಹೆಣ್ಮಕ್ಳಿಗೆ ಭಾಳ ಆಸೆ ಆಗುತ್ತೆ, ಮಕ್ಕಳು ಕೂದಲು ಚೆನ್ನಾಗಿ ಬೆಳೆಸಬೇಕು, ಚೆನ್ನಾಗಿ ಅವ್ರಿಗೆ ಹೆಲ್ತಿ ಸ್ಕಿನ್ ಇರಬೇಕು, ಆ ಥರ ಎಲ್ಲ ನಾವು ತಾಯಂದಿರು ಹೇಗೆ ಯೋಚನೆ ಮಾಡ್ತೀವೋ ಹಾಗೆ ನನ್ನ ವ್ಲಾಗ್ ನೋಡೋ ನನ್ನ ವ್ಯೂವರ್ಸು ಕೂಡ ಯೋಚನೆ ಮಾಡ್ತಾರೆ ಅಂತ ಪ್ರತಿಯೊಂದನ್ನು ಶೇರ್ ಮಾಡ್ತೀನಿ ಫ್ರೆಂಡ್ಸ್, ಯಾವುದನ್ನು ಹೈಡ್ ಮಾಡಿಲ್ಲ. ಹಾಗಾಗಿ ಎಷ್ಟೋ ಜನ ಕೇಳ್ತಾ ಇರ್ತೀರ, ಏನು ಹಾಕ್ತೀರಾ, ಏನು ಶಾಂಪು ಯೂಸ್ ಮಾಡ್ತೀರಾ ಅಂತ ಎಲ್ಲ. ಪ್ರತಿಯೊಂದನ್ನು ಕೂಡ ಡೀಟೇಲಾಗಿ ನಾನು ಹೇಳಿದ್ದೀನಿ. ಅವಳಿಗೆ ಶಾಂಪು ಸನ್ಸಿಲ್ಕ್ ಶಾಂಪು ಯೂಸ್ ಮಾಡ್ತೀನಿ. ಇವಾಗ ಶಾಂಪು ಒಂದು ಚೇಂಜ್ ಮಾಡಿದ್ದೀನಿ, ಬಟ್ ಅದು ನೋಡೋಣ, ನೋಡಿಬಿಟ್ಟು ಹೇಳೋಣ ಅಂತ ಇದ್ದೀನಿ. ಯಾಕಂದರೆ ಯಾವುದೇ ಒಂದು ಶಾಂಪು ನಾನು ಚೇಂಜ್ ಮಾಡಿದ್ರು ಫಸ್ಟ್ ನಾನು ಯೂಸ್ ಮಾಡಿ ನನಗದು ಓಕೆ ಬೆಟರ್, ಇದನ್ನು ರಿವ್ಯೂ ಕೊಡ್ಬೋದು ಹೇಳ್ಬೋದು ಅಂದರೆ ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲ ಅಂತಂದರೆ ನಾನು ಹೇಳೋದಿಲ್ಲ. ನನಗೂ ಕೂಡ ಇತ್ತೀಚೆಗೆ ಮಾಲ್ಟ್ ಅಂತ ಹೇಳಿ ಕೆಲಸ ಶುರು ಮಾಡಿದ್ಮೇಲೆ ಯಾವ ಲೆವೆಲಿಗೆ ಹೇರ್ ಫಾಲ್ ಆಗ್ತಾಯಿದೆ ಅಂದರೆ ಇಡೀ ಕೂದಲು ಹೀಗೆ ಹೀಗೆ ಬರ್ತಾನೆ ಇದೆ. ನನಗೆ ಅನಿಸಿದೆ ನನಗೆ ಈ ಲೆವೆಲ್ ಹೇರ್ ಫಾಲ್ ಆಗ್ತಾಯಿದೆಯಾ ಅಂತ. ಏನೂ ಮಾಡೋಕ್ಕಾಗಲ್ಲ, ಕೆಲವೊಂದು ಕೆಲಸಗಳು ಆಯ್ಕೆ ಮಾಡಿದ ಮೇಲೆ ಅದರ ನಾವು ಮಾಡಬೇಕಾದ್ರೆ ಈ ರೀತಿ ಆಗುತ್ತೆ ಅಂತ ನನಗೂ ಕೂಡ ಅನಿಸಿದೆ. ನೋಡೋಣ ನೆಕ್ಸ್ಟು ಇನ್ನೇನು ಮಾಡ್ಬೋದು ಹೇರ್ ಕೇರ್ ಅಂತ ಏನಾದರೂ ಟ್ರೈ ಮಾಡಿದಾಗ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಈಗ ನಾನು ಬಂದು ಇಲ್ಲಿ ಓಟ್ಸ್ ಬಾರು ಜೊತೆಗೆ ಒಂದು ನೆಲ್ಲಿಕಾಯಿ ರೆಸಿಪಿನ ಮಾಡ್ತಾ ಇರುವಂಥದ್ದು. ನನ್ನ ಮಗಳಿಗಂತೂ ನೆಲ್ಲಿಕಾಯಿನ ನಾನು ಚಿಕ್ಕದೊಂದು 5 ವರ್ಷ ಮಗುವಿಂದ ತಿನ್ಸ್ಕೊಂಡು ಬರ್ತಾನೆ ಇದ್ದೀನಿ. ಅದನ್ನೆಲ್ಲ ರೆಡಿ ಮಾಡ್ಕೋಬೇಕು. ಅದಕ್ಕೂ ಮೊದಲಾಗಿ ನಾನು ಇಲ್ಲಿ ಬೆಲ್ಲನ ಕರ್ಗೋದಕ್ಕೆ ಇಟ್ಟಿದ್ದೆ ಒಂದು ಕಡೆ. ಅಂದರೆ ಜಾಸ್ತಿ ಕ್ವಾಂಟಿಟಿನೇ ನಾನು ಇಲ್ಲಿ ಕರ್ಗೋದಕ್ಕೆ ಇಟ್ಟಿದ್ದೀನಿ. ಯಾಕಂದರೆ ನಾನು ಮಾಡ್ತಾರೋಂಥ ಓಟ್ಸ್ ರೆಸಿಪಿಗೂ ಮತ್ತು ನೆಲ್ಲಿಕಾಯಿ ಎರಡಕ್ಕೂ ಬೆಲ್ಲ ಬೇಕಾಗಿದೆ. ಹಾಗಾಗಿ ಎರಡಕ್ಕೂ ಇಲ್ಲಿ ಜಾಸ್ತಿ ಕ್ವಾಂಟಿಟಿನಲ್ಲೇ ನೀರನ್ನು ಬೆಲ್ಲನ ಕುದಿಯೋಕೆ ಇಟ್ಟಿದ್ದೀನಿ. ಯಾಕಂದರೆ ಅದು ಕಲ್ಲೆಲ್ಲ ಇರೋದನ್ನೆಲ್ಲ ಸೋಸ್ಕೋಬೇಕಲ್ಲ. ಹಾಗಾಗಿ ಇಲ್ಲಿ ಪಕ್ಕ ಇನ್ನೊಂದು ಕಡೆ ಅರ್ಧ ಕೆ ಜಿಯಷ್ಟು ಓಟ್ಸು, ಕ್ವಿಕರ್ ಓಟ್ಸನ್ನ ನಾನು ತೊಗೊಂಡಿದ್ದೀನಿ. ನಾರ್ಮಲ್ ನಾನು ಯಾವಾಗಲೂ ತಿನ್ನೋದಕ್ಕೆ ಯಾವ ಓಟ್ಸ್ನ ತೊಗೊತೀನಿ ಅದೇ ಓಟ್ಸನ್ನು ನಾನು ಇಲ್ಲಿ ತೊಗೊಂಡಿರೋದು.
ನಿಮಗೆ ಯಾವ್ದು ಸಿಗುತ್ತೆ ನೀವು ಅದನ್ನೇ ತೊಗೋಬೋದು. ಸ್ವಲ್ಪ ದಪ್ಪ ದಪ್ಪ ಥರ ಏನಾದರೂ ಓಟ್ಸ್ ಇತ್ತು ನೀವು ತೊಗೊಂಡಿದ್ದು ಅಂತಂದರೆ ಅದನ್ನು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಪೌಡ್ರು ಥರ ಮಾಡ್ಕೊಳ್ಳಿ. ನಾನು ತೊಗೊಂಡಿರುವಂಥದ್ದು ಆ ಥರ ತುಂಬ ದಪ್ಪ ಅನ್ನೋ ಥರ ಏನಿಲ್ಲ, ಮೀಡಿಯಮ್ ಆಗಿರುತ್ತೆ. ಹಾಗಾಗಿ ನಾನೇನು ಪೌಡ್ರು ಮಾಡ್ಕೊಳ್ಳಲ್ಲ, ಜಸ್ಟ್ ಅದನ್ನು ಲೈಟಾಗಿ ಬಿಸಿ ಮಾಡಿಕೊಂಡೆ ಅಷ್ಟೇ. ಒಂದು 2ರಿಂದ 3 ನಿಮಿಷ ಬಿಸಿ ಮಾಡಿಕೊಂಡ್ರೆ ಸಾಕು. ಆನಂತರ ಅದು ನೆಲ್ಲಿಕಾಯಿ ಎಲ್ಲ ಏನಿತ್ತು ಅದನ್ನೆಲ್ಲ ಕಂಪ್ಲೀಟ್ ನಾನು ಇವಾಗ ಚಾಪರ್ಗೆ ಹಾಕ್ಬಿಟ್ಟು ಸಣ್ಣದಾಗಿ ಚಾಪ್ ಮಾಡ್ಕೊತಾ ಇದ್ದೀನಿ. ನಾನು ಮೊದಲೆಲ್ಲನೂ ಕೂಡ ಕೈಯಲ್ಲೇ ತುರಿತಾ ಇದ್ದೆ, ಅಂದರೆ ಕೊಬ್ಬರಿ ಎಲ್ಲ ತುರಿತೀವಲ್ವ, ಆ ಒಂದು ಇದರಲ್ಲೇ ತುರಿದು ನಾನು ರೆಡಿ ಮಾಡ್ಕೊತಾ ಇದ್ದೆ. ಬಟ್ ಈಗ ಚಾಪರ್ ಇರೋದ್ರಿಂದ ನಾನು ಚಾಪರ್ನ ಯೂಸ್ ಮಾಡ್ಕೊಳ್ತೀನಿ. ಬೆಸ್ಟು ಅದು ತುರಿಯೋದಕ್ಕಿಂತ ಈ ರೀತಿ ಚಾಪರಲ್ಲಿ ಹಾಕ್ಬಿಟ್ಟು ಸಣ್ಣದಾಗಿ ಚಾಪ್ ಮಾಡ್ಕೊಂಬಿಟ್ರೆ ಪಟ ಪಟ ಅಂತ ಆಗೋಗ್ಬಿಡುತ್ತೆ. ನೀವಿಲ್ಲಿ ಬೆಲ್ಲ ಮತ್ತು ನೆಲ್ಲಿಕಾಯಿ ಯಾವ ಅಳತೆಲಿ ತೊಗೋಬೇಕು ಅಂದರೆ 1 kg ನೀವು ಬೆಲ್ಲ ತೊಗೊತೀನಿ ಅಂದರೆ 2 kgಯಷ್ಟು ನೀವು ನೆಲ್ಲಿಕಾಯಿನ ತೊಗೋಬೇಕಾಗತ್ತೆ. ನೀವು 1 kg ನೆಲ್ಲಿಕಾಯಿ ತೊಗೊತೀನಿ ಅಂದರೆ ಅರ್ಧ kgಯಷ್ಟು ಬೆಲ್ಲ ತೊಗೋಬೇಕಾಗತ್ತೆ. ಅಂದರೆ 1:½ ಅನ್ನೋ ಥರ ನೀವು ಕ್ವಾಂಟಿಟಿಯಲ್ಲಿ ತೊಗೊಂಡ್ರೆ ಕರೆಕ್ಟಾಗಿರುತ್ತೆ ಹದ. ಇಲ್ಲಿ ನಾನು ಸುಮಾರು ಒಂದು 2 kgಯಷ್ಟು ನೆಲ್ಲಿಕಾಯಿ ಇತ್ತು, ಅದಕ್ಕೆ ನಾನು 1 kgಯಷ್ಟು ನಾನು ಬೆಲ್ಲನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಬಟ್ ಇದು ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಯಾವ ಲೆವೆಲಿಗೆ ಅಂತಂದರೆ ಅದರಲ್ಲಿ ಸ್ವಲ್ಪನೂ ಕೂಡ ನೀರಿನ ಅಂಶ, ನೆಲ್ಲಿಕಾಯಿ ನೀರಿನ ಅಂಶ ಇರಬಾರ್ದು. ಮತ್ತು ಬೆಲ್ಲನೂ ಅಷ್ಟೇ ಕಂಪ್ಲೀಟ್ ಗಟ್ಟಿಯಾಗಬೇಕು. ಈ ಒಂದು ಉಂಡೆ ಕಟ್ಟುವಂತಹ ಅದಕ್ಕೆ ಬರುತ್ತೆ, ಒಂಥರ ಚಾಕ್ಲೇಟ್ ರೀತಿಯಾಗೂ ಕೂಡ ಇದನ್ನು ಮಾಡ್ಕೋಬೋದು. ನೀವು ನೋಡ್ತಾ ಹೋದರೆ ಗೊತ್ತಾಗುತ್ತೆ. ಈಗ ಇಲ್ಲಿ ನಾನು ಇದಕ್ಕೆ 1 ಸ್ಪೂನಷ್ಟು ನಾನು ಸೋಂಪನ್ನು ಹಾಕ್ಕೊಂಡಿದ್ದೀನಿ. ನೀವು ಪುಡಿ ಮಾಡೋ ಬೇಕಾದ್ರೆ ಹಾಕ್ಕೋಬೋದು, ನಾನು ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ಆನಂತರ ಒಂದು 1/4 ಟೀ ಸ್ಪೂನಷ್ಟು ಏಲಕ್ಕಿ ಪುಡಿ, ಒಂದು ಅರ್ಧ ಟೀ ಸ್ಪೂನಷ್ಟು ಒಣ ಶುಂಠಿ ಪುಡಿ. ಇದು ತುಂಬಾ ಒಳ್ಳೆಯದು. ಈ ಸೋಂಪು, ಏಲಕ್ಕಿ, ಆಮೇಲೆ ಶುಂಠಿ ಪುಡಿ ಇದಿಷ್ಟು ಕೂಡ ಹಾಕಿ ಬೆಲ್ಲದ ಜೊತೆ ನೆಲ್ಲಿಕಾಯಿನ ಚೆನ್ನಾಗಿ ಕುದಿಸ್ಕೋಬೇಕು. ಇದು ಏನು ಇವಾಗ ಈ ಕಲರ್ ಕಾಣಿಸ್ತದೆ, ಇದು ಕಂಪ್ಲೀಟ್ ಚೇಂಜ್ ಆಗುತ್ತೆ. ಚೇಂಜ್ ಆಗಿ ಸ್ವಲ್ಪನೂ ನೀರಿಲ್ಲದೆ ಇರೋ ರೀತಿಯಾಗಿ ಇದನ್ನು ಬೇಯಿಸಿ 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 ಇಡಬೇಕು. ನೀವು ಈ ರೀತಿ ಬೇಯಿಸ್ಬಿಟ್ಟು ನೀವು ಆರಾಮ್ಸಾಗಿ ಫ್ರಿಜ್ಜಲ್ಲಿ ಏನು ಸ್ಟೋರ್ ಮಾಡೋ ಅವಶ್ಯಕತೆ ಇಲ್ಲ, ನೀವು ಹೊರಗಡೆನೇ ಸ್ಟೋರ್ ಮಾಡಿ ಇಡ್ಬೋದು. ದಿನ ಒಂದೊಂದು ಉಂಡೆ ರೀತಿಯಾಗಿ ಇದನ್ನು ತಿನ್ಬೋದು. ಇವಾಗ ಒಂದು ಕಡೆ ಅದನ್ನು ಬೇಯೋದಕ್ಕೆ ಇಟ್ಟು, ಈಗ ಇಲ್ಲಿ ಇನ್ನೊಂದು ಕಡೆ ನಾನು ಓಟ್ಸ್ ಬಾರ್ ಮಾಡ್ಕೊಳ್ಳೋದಕ್ಕೆ ಬೆಲ್ಲನ ಸೋಸ್ಕೊಳ್ತಾ ಇದ್ದೀನಿ. ಇದು ನನ್ನ ಮೋಸ್ಟ್ ಫೇವ್ರೆಟ್ ಸ್ವೀಟ್ ಅಂತ ಹೇಳ್ಬೋದು. ಯಾಕಂದರೆ ಎಷ್ಟೋ ಜನಕ್ಕೆ ಒಂಥರ ದಿನದಲ್ಲಿ ಒಂದು ಪೀಸ್ ಆದರೂ ಅಥವಾ ಒಂದು ಚಾಕ್ಲೇಟ್ ಆದರೂ ತಿನ್ನಬೇಕು ಅನ್ನೋ ಒಂದು ಆಸೆ ಆಗ್ತಾನೆ ಇರುತ್ತೆ. ಯಾಕಂದರೆ ಸ್ವೀಟ್ ಅಂದರೆ ಅಷ್ಟು ಇಷ್ಟಪಡುವಂಥವ್ರು ಇರ್ತಾರೆ. ಅಂಥವ್ರಿಗೆ ಒಂದು ಹೆಲ್ತಿ ಸ್ವೀಟ್ ಅಂತ ಹೇಳ್ಬೋದು, ಅಥವಾ ಮಕ್ಳಿಗೂ ಕೂಡ ಇದು ಆರೋಗ್ಯಕರವಾಗಿರುವಂತಹ ಸ್ವೀಟ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದಕ್ಕೆ ನಾನು ಮೊದಲೇ ಅರ್ಧ kg ಓಟ್ಸನ್ನು ಸ್ವಲ್ಪ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಅರ್ಧ kg ಓಟ್ಸ್ಗೆ ನೀವು ಒಂದು 1/4 kgಯಷ್ಟು ಅಥವಾ 300 ಗ್ರಾಮಷ್ಟು ನೀವು ಬೆಲ್ಲನ ತೊಗೊಂಡು ಪಾಕ ತೊಗೋಬೇಕಾಗತ್ತೆ. ಅರ್ಧ kg ಓಟ್ಸ್ಗೆ ಒಂದು 300 ಗ್ರಾಮ್ ಬೆಲ್ಲ ತೊಗೊಂಡು ನೀವು ಪಾಕ ಮಾಡ್ಕೋಬೇಕು. ಇದು ಪಾಕ ಯಾವ ಥರ ಅಂದರೆ, ನೀವು ಕಜ್ಜಾಯ ಪಾಕ ಎಲ್ಲ ತೆಗೆದಿದ್ರೆ ಗೊತ್ತಿರುತ್ತೆ, ಅಥವಾ ತೆಗೆದಿಲ್ಲ ಅನ್ನೋರಿಗೆ ನೀರಲ್ಲಿ ಹಾಕಿದ ತಕ್ಷಣ ಗಟ್ಟಿಯಾಗಿ ಅದು ಕೂತ್ಕೋಬೇಕು. ಸ್ವಲ್ಪ ಗಟ್ಟಿ ಪಾಕ ಅಂತ ಹೇಳ್ತಾರೆ, ಆ ರೀತಿಯಾಗಿ ಬರಬೇಕು, ಉಂಡೆ ಉಂಡೆ ರೀತಿಯಾಗಿ ಬರಬೇಕು. ನೋಡ್ಕೊತಾ ಇರಬೇಕು ನೀವು ಹದನ ನೋಡ್ಕೊಂಡು ನೋಡಿಕೊಂಡು.
ಹಾಕೋಬೇಕು. ಫಸ್ಟ್ ಟೈಮ್ ಯಾರಾದರೂ ಮಾಡೋರಿದ್ದರೆ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ಳಿ, ಬೆಟರ್. ಈಗ ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲಿ ನೀರಲ್ಲಿ ಹಾಕಿದ ತಕ್ಷಣ ಎಷ್ಟು ನೀಟಾಗಿ ಅದು ಗಟ್ಟಿಯಾಗಿ ಕೂತ್ಕೊಂತು. ಆನಂತರ ಇದನ್ನು ನಾನು ಉಂಡೆ ಥರ ಮಾಡಿಬಿಟ್ಟು ಬೆರಳಲ್ಲಿ ಎತ್ಕೊಳ್ತೀನಿ. ಆ ರೀತಿ ಎತ್ಕೊಳ್ಳುವಂತಹ ಅದಕ್ಕೆ ಬರಬೇಕು. ಇದು ಕರೆಕ್ಟಾಗಿರುವಂತಹ ಹದ. ಈ ರೀತಿಯಾಗಿ ಕೈಗೆ ನಾವು ಎತ್ಕೊಂಡಾಗ ಒಂದು ಉಂಡೆ ರೀತಿಯಾಗಿ ಆಗಬೇಕು. ಇದಕ್ಕಿಂತ ಜಾಸ್ತಿ ಗಟ್ಟಿಯಾಗ್ಬಿಟ್ರೆ ಇನ್ನು ತುಂಬ ಗಟ್ಟಿಯಾಗಿ ಹೋಗ್ಬಿಡುತ್ತೆ. ಇದಕ್ಕಿಂತ ತೆಳು ಆಗಿಬಿಟ್ರೆ ಅದು ನಿಮಗೆ ಭಾರ ಆಗೋದೇ ಇಲ್ಲ, ಅದು ನೀಟಾಗಿ ಒಂದು ಪೀಸ್ ಇದ್ರ ಥರ ಬರೋದೇ ಇಲ್ಲ. ಹಾಗಾಗಿ ಹದ ನೋಡ್ಕೊಳ್ಳಿ, ನೋಡಿಕೊಂಡು ಮಾಡ್ಕೊಳ್ಳಿ. ಈ ಥರ ಉಂಡೆ ಗಟ್ಟಿಯಾಗಿ ನೀರಲ್ಲಿ ಹಾಕಿದ ತಕ್ಷಣ ಗಟ್ಟಿಯಾಗಿ ಕೂತು ಕೈಯಲ್ಲಿ ಎತ್ಕೊಳ್ಳೋ ರೀತಿ ಹದಕ್ಕೆ ಬಂದಾಗ ಇದಕ್ಕೆ ನಾನು ಅರ್ಧ ಕೆ ಜಿಗೆ ಕಾಲು ಕೆ ಜಿಯಷ್ಟು ನಾನು ಕಡಲೆಕಾಯಿ ಬೀಜನ ಹುರಿದು ಆಲ್ರೆಡಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನೇನು ಮಾಡಿದೆ ಅಂದರೆ ಬೆಲ್ಲ ಪಾಕ ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನ್ನಿಸ್ತು ನನಗೆ. ಅಂದರೆ ನಾನಿಲ್ಲಿ ನೆಲ್ಲಿಕಾಯಿಗೆ ಮತ್ತು ಓಟ್ಸ್ಗೆ ಎರಡಕ್ಕೂ ಒಟ್ಟಿಗೆ ಸೇರಿಸಿ ಬೆಲ್ಲನ ನಾನು ಕುದಿಸೋದಕ್ಕೆ ಇಟ್ಟಿದ್ದರಿಂದ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಆಯಿತು ಅನ್ನಿಸ್ತು. ಕಡಿಮೆ ಆದರೆ ಬೇಕಾದರೆ ಹಾಕೋಬೋದು, ಜಾಸ್ತಿ ಆದರೆ ಮತ್ತೆ ಎಕ್ಸ್ಟ್ರಾ ಇದಕ್ಕೆ ಓಟ್ಸು ಎಲ್ಲನೂ ಸೇರಿಸ್ಬೇಕಾಗತ್ತಲ್ಲ ಅಂದ್ಬಿಟ್ಟು ಸ್ವಲ್ಪ ಬೆಲ್ಲದ ಪಾಕನ ಸೈಡಿಗೆ ಎತ್ತಿಟ್ಬಿಟ್ಟು ಉಳಿದಿರುವಂಥ ಬೆಲ್ಲದ ಪಾಕಕ್ಕೆ ಇಲ್ಲಿ ನಾನು ಒಂದು 300 ಗ್ರಾಮಷ್ಟು, ಒಂದು ಅರ್ಧ ಕೆ ಜಿ ಓಟ್ಸಿಗೆ ಒಂದು 300 ಗ್ರಾಮಷ್ಟು ಕಡಲೆಕಾಯಿ ಬೀಜನ ಹುರಿದು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ನಾನೇನು ಕಡಲೆಕಾಯಿ ಬೀಜಕ್ಕೆ ಸಿಪ್ಪೆ ಎಲ್ಲ ಏನೂ ತೆಗಿಯೋಕ್ಕೆ ಹೋಗಿಲ್ಲ, ಹಾಗೆ ಸೇರಿಸ್ಕೊಂಡಿರೋವಂಥದ್ದು. ಈಗ ಇದಕ್ಕೆ ನಾನು ಓಟ್ಸ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆ ಪಾಕಕ್ಕೆ ಎಷ್ಟು ಬೇಕು ನೋಡಿಕೊಂಡು ಹಾಕ್ಕೊಳ್ತೀನಿ, ಯಾಕಂದರೆ ಸ್ವಲ್ಪ ಪಾಕ ಎತ್ತಿಟ್ಕೊಂಡೆ ಅಲ್ವಾ, ಅದಕ್ಕೋಸ್ಕರ ನಾನಿಲ್ಲಿ ಎತ್ತಿಡ್ತಾಯಿದ್ದೀನಿ. ನಿಮಗೆ ಅಳತೆ ಗೊತ್ತಾಗಬೇಕು ಅಂತಂದರೆ ಅರ್ಧ ಕೆ ಜಿ ಓಟ್ಸ್ಗೆ ನೀವು ಒಂದು 300 ಗ್ರಾಮಷ್ಟು ಬೆಲ್ಲನ ತೊಗೊಂಡ್ರೆ ಸಾಕು. ಹದ ಸಿಹಿ ಎರಡು ಕರೆಕ್ಟಾಗಿರುತ್ತೆ. ಸ್ವೀಟ್ ಯಾರಾದರೂ ಸ್ವಲ್ಪ ಜಾಸ್ತಿ ತಿಂತೀನಿ ಅನ್ನೋರು ಈಕ್ವಲ್ ಕ್ವಾಂಟಿಟಿಯಲ್ಲೇ ತೊಗೋಬೋದು, ಯಾಕಂದರೆ ನಾವಿಲ್ಲಿ ಕಡಲೆಕಾಯಿ ಬೀಜನೂ ಕೂಡ ಆ್ಯಡ್ ಮಾಡೋದ್ರಿಂದ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿನೇ ಆಗುತ್ತೆ. ಈಗ ಓಟ್ಸು ಜೊತೆಗೆ ಕಡಲೆಕಾಯಿ ಬೀಜದ ಪುಡಿ ಎರಡು ಒಟ್ಟಿಗೆ ಕೂಡ ಇಲ್ಲಿ ನಾನು ಸೇರಿಸಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ನೀವೇನಾದರೂ ಬೆಲ್ಲದ ಪಾಕನ ಸ್ವಲ್ಪ ಎತ್ತಿಟ್ಕೊಂಡ್ರೆ ಫ್ರೆಂಡ್ಸ್, ಈ ಥರ ತಿರುಗಿಸ್ಬೇಕಾದ್ರೆ ಅದೇನಾದರೂ ಗಟ್ಟಿ ಆಯಿತು ಅಂದರೆ ಬೆಲ್ಲದ ಪಾಕ ಆ್ಯಡ್ ಮಾಡ್ಕೋಬೋದು, ತೆಳು ಆಯಿತು ಅಂದರೆ ಇನ್ನೊಂದು ಸ್ವಲ್ಪ ಓಟ್ಸ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಇದಕ್ಕೆ ನೀವು ಬೇಕು ಅಂತಂದರೆ ಡ್ರೈ ಫ್ರೂಟ್ಸ್ ಎಲ್ಲನೂ ಕೂಡ ಹುರಿದು ಕಡಲೆಕಾಯಿ ಬೀಜ ಜೊತೆನೇ ಎಲ್ಲ ಥರದ ಡ್ರೈ ಫ್ರೂಟ್ಸ್ನು ಹುರಿದು ಪೌಡ್ರು ಮಾಡಿನೂ ಕೂಡ ಈ ಓಟ್ಸ್ಗೆ ಹಾಕೋಬೋದು. ನಾನು ಇದಕ್ಕೆ ಲಾಸ್ಟಲ್ಲಿ ಒಂದು 2 ಸ್ಪೂನಷ್ಟು ಗಸಗಸೆ, 2 ಸ್ಪೂನಷ್ಟು ಕಪ್ಪು ಎಳ್ಳನ್ನು ಬಿಸಿ ಮಾಡಿನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಏಲಕ್ಕಿ ಪುಡಿನೂ ಕೂಡ ಹಾಕೋಬೋದು, ನಿಮಗೆ ಫ್ಲೇವರ್ ಇಷ್ಟ ಆಗುತ್ತೆ ಅನ್ನೋದಾದರೆ. ಏಲಕ್ಕಿ, ಯಾಕಂದರೆ ಸ್ವೀಟ್ ಮಾಡ್ತೀವಿ ಅಂದರೆ ಎಲ್ಲರೂ ಅಷ್ಟೇ ಏಲಕ್ಕಿ ಪುಡಿ ಹಾಕೇ ಹಾಕ್ತೀವಲ್ಲ, ಹಾಗಾಗಿ ಹಾಕಿ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಹೊತ್ತೇನು ಬೇಯಿಸೋ ಅವಶ್ಯಕತೆ ಇಲ್ಲ, ಯಾಕಂದರೆ ಓಟ್ಸನ್ನ ಮೊದಲೇ ಸ್ವಲ್ಪ ಹುರಿದಿದ್ದಾಗಿರುತ್ತೆ, ಕಡಲೆಕಾಯಿ ಬೀಜನೂ ಹುರಿದು ಪೌಡ್ರು ಮಾಡ್ಕೊಂಡಿರೋದಾಗಿರುತ್ತೆ. ಇದಕ್ಕೆ ಇನ್ನೇನು ನಾವು ತುಂಬ ಹೊತ್ತು ಒಂದು ಪಾಕದಲ್ಲಿ ಬಿಸಿ ಮಾಡಬೇಕು, ತಿರುಗಿಸ್ಬೇಕು ಅನ್ನೋದೆಲ್ಲ ಏನೂ ಇಲ್ಲ. ಜಸ್ಟ್ ಹಾಕ್ಬಿಟ್ಟು ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ರೆ ಮುಗೀತು. ಇದನ್ನು ಒಂದು ಪ್ಲೇಟಿಗೆ ಹಾಕ್ಕೊಂಡು ಶೇಪ್ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ನಾನಿಲ್ಲಿ ಒಂದು ತಟ್ಟೆಗೆ ತುಪ್ಪ ಸವರ್ಕೊತಾ ಇದ್ದೀನಿ. ಬಟ್ ನಾನು ಆಲ್ರೆಡಿ ಅವಾಗ ಮಾಡೋದಕ್ಕೆ ಇಟ್ಟಾಗ ತುಪ್ಪ ಎಲ್ಲ ಏನೂ ಹಾಕಿಲ್ಲ, ಇಲ್ಲಿ ಪ್ಲೇಟಿಗೆ ಮಾತ್ರ ನಾನು ತುಪ್ಪನ ಸವರಿರುವಂಥದ್ದು. ಈಗ ಇದಕ್ಕೆ ನಾವು ಮಾಡಿಟ್ಟಿರುವಂಥ ಓಟ್ಸು ಎಲ್ಲ ಬೆಲ್ಲ ಕಡಲೆಕಾಯಿ ಬೀಜ ಎಲ್ಲ ಮಿಕ್ಸ್ ಮಾಡಿರೋದನ್ನು ಸೇರಿಸ್ಕೊಂಡು ನೀಟಾಗಿ ಶೇಪ್ ಕೊಟ್ಕೋಬೇಕು, ಪ್ರೆಸ್ ಮಾಡಬೇಕು ಗಟ್ಟಿಯಾಗಿ, ಅದು ಒಂದಕ್ಕೊಂದು ಅಂಟ್ಕೊಳ್ಳುವ ರೀತಿಯಾಗಿ. ಇದನ್ನು ನೀವು ಬೇಕಾದ್ರೆ ಉಂಡೆ ರೀತಿಯಾಗೂ ಕೂಡ ಮಾಡ್ಕೋಬೋದು. ನನಗೆ ಉಂಡೆ ಮಾಡೋದಕ್ಕೆ ತುಂಬ ಬಿಸಿ ಬಿಸಿ ಅನಿಸುತ್ತೆ, ಕೈಯಲ್ಲಿ ಇಟ್ಕೊಳ್ಳೋಕ್ಕಾಗಲ್ಲ. ಅದಕ್ಕೆ ಬೆಸ್ಟು ಈ ಥರ ತಟ್ಟೆಲಿ ಹಾಕ್ಬಿಟ್ಟು ಚೆನ್ನಾಗಿ ಶೇಪ್ ಕೊಟ್ಬಿಡ್ತೀನಿ. ಇದಕ್ಕೆ ನೀವು ಬೇಕು ಅಂದರೆ ದ್ರಾಕ್ಷಿ, ಬಾದಾಮಿ, ಗೋಡಂಬಿ, ಪಿಸ್ತಾ, ಅಂಜೂರ ಎಲ್ಲ ಥರದ ಡ್ರೈ ಫ್ರೂಟ್ಸ್ನೂ ಕೂಡ ನೀವು ಲೈಟಾಗಿ ಸ್ವಲ್ಪ ಬಿಸಿ ಮಾಡಿ ಕಡಲೆಕಾಯಿ ಬೀಜದ ಜೊತೆ ಪೌಡ್ರು ಮಾಡಿಕೊಂಡು ಆ್ಯಡ್ ಮಾಡ್ಕೋಬೋದು. ನಿಜವಾಗ್ಲೂ ಹೇಳ್ತೀನಿ, ಇದು ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದು ಅಂದರೆ ಫ್ರೆಂಡ್ಸ್, ನಮಗೂ ಒಳ್ಳೆಯದು, ನಮ್ಮ ಮಕ್ಳಿಗೂ ಒಳ್ಳೆಯದು. ಇದು ನಮ್ಮ ಮಕ್ಕಳಿಗೆ ನೀವು ಸ್ನ್ಯಾಕ್ಸ್ ಥರನಾದರೂ ಕೊಡ್ಬೋದು, ಅಥವಾ ಡೈಲಿ ಅವ್ರಿಗೆ ಒಂದೊಂದು ಪೀಸನ್ನು ಕೂಡ ತಿನ್ನಿಸ್ಬೋದು. ಯಾರೂ ಕೂಡ ಹೇಳೋದಕ್ಕೆ ಸಾಧ್ಯನೇ ಇಲ್ಲ ಇದನ್ನು ಓಟ್ಸಿಂದ ಮಾಡಿದ್ದೀವಿ ಅಂತ, ಅಷ್ಟು ರುಚಿಯಾಗಿ ಇರುತ್ತೆ. ನೀವೆಲ್ಲ ಒಮ್ಮೆ ಟ್ರೈ ಮಾಡಿ, ಆವಾಗ ನೀವೇ ಹೇಳ್ತೀರಾ. ಈಗ ಅದನ್ನು ನಾನು ತಟ್ಟೆಗೆ ಹಾಕಿಟ್ಬಿಟ್ಟು ಸ್ವಲ್ಪ ಲೈಟಾಗಿ ಕಟ್ ಮಾಡಿದೆ, ಬಿಸಿಯಲ್ಲೇ ಉದ್ದುದ್ದ ಕಟ್ ಮಾಡಿದ್ದೀನಿ. ಅದು ತಣ್ಣಗಾದ್ಮೇಲೆ ತೆಗೆಯೋದಕ್ಕೆ ಆಗೋದು. ಆನಂತರ ಇಲ್ಲಿ ನಾನು ನೆಲ್ಲಿಕಾಯಿ ಏನು ಬೇಯೋದಕ್ಕಿಟ್ಟಿದ್ದೆ ಇವಾಗ ನೀವು ನೋಡ್ಬೋದು. ಸ್ಟಾರ್ಟಿಂಗ್ ನಾವು ಬೇಯೋದಕ್ಕಿಟ್ಟಾಗ ಕಲರ್ ಫುಲ್ ವೈಟ್ ಇತ್ತು, ಈಗ ನೋಡ್ತಾ ಇದ್ದರೆ ಅದು ಬ್ರೌನಿಷ್ ಕಲರ್ ಆಗ್ತಾಯಿದೆ. ಇನ್ನೂ ಕೂಡ ಅದರಲ್ಲಿ ನೀರಿನ ಅಂಶ ಇದೆ. ಆ ನೀರನ್ನೋದು ಏನಿದೆ ಅದು ಕಂಪ್ಲೀಟ್ ಡ್ರೈ ಆಗಿಬಿಡಬೇಕು, ಅಲ್ಲಿವರೆಗೂ ಬೇಯಿಸ್ಕೋಬೇಕು.
ಎಲ್ಲ ಕೆಲಸಗಳು ಕೂಡ ಮುಗೀತು. ಇವಾಗ ಟೈಮ್ ಬಂದು 8 ಗಂಟೆ. ಅಡುಗೆ ಎಲ್ಲನೂ ಕೂಡ ಆಗಿದೆ. ರೈಸ್ ಇದೆ, ಪಲ್ಯ ಇದೆ, ಮುದ್ದೆ ಇದೆ, ಸಾರಿದೆ, ಎಲ್ಲ ಇದೆ ಫ್ರೆಂಡ್ಸ್. ಇನ್ನೇನು ಮಾಡೋ ಹಾಗಿಲ್ಲ. ಟೈಮ್ ಈಗ ಕರೆಕ್ಟಾಗಿ 8 ಗಂಟೆ, 8 ಗಂಟೆ ಆಗಿದೆ. ನೆಲ್ಲಿಕಾಯ್ದು ಇನ್ನೊಂದು ಸ್ವಲ್ಪ ಅದು ನೀರೆಲ್ಲ ಡ್ರೈ ಆಗಬೇಕು. ಫುಲ್ಲು ನೀರು ಕಂಪ್ಲೀಟ್ ಹೋಗಬೇಕು, ನೀರು ಒಂದು ಸ್ವಲ್ಪನೂ ಇರಬಾರ್ದು ನೆಲ್ಲಿಕಾಯ್ದು. ಅಲ್ಲಿವರೆಗೂ ಅದನ್ನು ಬೇಯಿಸ್ಕೋಬೇಕು. ಇಲ್ಲಿ ನಮ್ಮ ಒಂದು ಹೆಲ್ತಿ ಒಂದು ಸ್ವೀಟ್, ಓಟ್ಸ್ ಸ್ವೀಟ್ ಅಂತ ಹೇಳ್ಬೋದು, ಅಥವಾ ಓಟ್ಸ್ ಬಾರ್ ಅಂತಲೂ ಕೂಡ ಇದನ್ನು ಕರಿಬೋದು, ಅಥವಾ ಹೆಲ್ತಿ ಬಾರ್ ಅಂತಲೂ ಕೂಡ ನೀವು ಕರಿಬಹುದು. ನನಗಂತೂ ಅವಾಗೆಲ್ಲ ವೆಯ್ಟ್ ಲಾಸ್ ಮಾಡಬೇಕಾದ್ರೆ ನಾನು ಇದೇ ಥರ ಮಾಡ್ಕೊಂಡು ತಿಂತಾಯಿದ್ದು. ಬಟ್ ಇತ್ತೀಚೆಗೆ ಸ್ವಲ್ಪ ಸೋಂಬೇರಿ ಆಗಿಬಿಟ್ಟಿದ್ದೀನಿ. ಆ ಕೆಲಸ ಈ ಕೆಲಸದ ಮಧ್ಯದಲ್ಲಿ ನನ್ನ ಆರೋಗ್ಯದ ಬಗ್ಗೆ ನಾನೇ ಕಾಳಜಿ ವಹಿಸದೆ ಬರೀ ಎಲ್ಲ ಫ್ಯಾಮಿಲಿ ಸೇರಿದ್ದೀವಿ, ಒಟ್ಟಿಗೆ ಇದ್ದೀವಿ, ಮತ್ತು ನಾನು ಇದು ತಿನ್ನಲ್ಲ ಅದು ತಿನ್ನಲ್ಲ ಅಂದರೆ ಅವ್ರು ಬೇಜಾರು ಮಾಡ್ಕೊತಾರೆ, ಇವ್ರು ಬೇಜಾರು ಮಾಡ್ಕೊತಾರೆ ಅಂತ ನಾನು ಬರೀ ತಿನ್ನೋದೇ ಆಗೋಯ್ತು. ಅದು ಬೇರೆ ನಮ್ಮ ಚಿಕ್ಕಮ್ಮ ಎಲ್ಲ ಬಂದಾಗ, ನಾವು ಇಲ್ದಿದ್ದಾಗ ನೀನು ಏನು ಬೇಕಾದರೂ ಮಾಡ್ಕೋ, ನಾವು ಇದ್ದಾಗ ಯಾಕೆ ಇವೆಲ್ಲನೂ ಮಾಡ್ತೀಯಾ, ಡಯಟೆಲ್ಲ ಏನಕ್ಕೆ ಅಂತೇಳಿ ತಿನ್ನಿಸಿ ತಿನ್ನಿಸಿ ಫ್ರೆಂಡ್ಸ್ ನನ್ನ ಹಿಂಗೆ ಮಾಡಿದ್ದಾರೆ. ಫೈನಲಿ ನೋಡಿ, ನನ್ನ ಮಗನಿಗೆ ಕೊಡ್ತೀನಿ, ಇಲ್ಲೇ ಕಾಯ್ಕೊಂಡು ಕೂತಿದ್ದಾನೆ. ಅದು ಇನ್ನೂ ಸ್ವಲ್ಪ ಬಿಸಿ ಇದೆ, ತಣ್ಣಗಾಗಬೇಕು. ಆದಮೇಲೆ
ಅದೇ ಒಂಥರ ಪ್ಯಾಕೆಟಲ್ಲಿ ಬರುತ್ತಲ್ಲ ಫ್ಲೇವರ್ಗಳು, ಆ ಥರ ತಂದು ಮಾಡಿರೋದಾ?
ಈ ಥರ ಸ್ಮೆಲ್ಲು ಅರೋಮು ಎಲ್ಲ ತುಂಬ ಚೆನ್ನಾಗಿದೆ. ಹೊರಗಡೆ ಬೇರೆ ಒಂದು ಏನೋ ಸೌಂಡು, ಟೈಲ್ಸ್ ಏನೋ ಕಟ್ ಮಾಡ್ತಾ ಇದ್ದಾರೆ ಅನ್ಸುತ್ತೆ, ಅದ್ರದ್ದು ಹೆವಿ ಸೌಂಡು.
ಏನಮ್ಮ ಪ್ಲೇಟಿಗೆ ಅನ್ಸ್ಬಿಟ್ಟಿದೆಯಲ್ಲ.
ಬಾ ಟೇಸ್ಟ್ ನೋಡು ಬಾ, ನನಗೆ ಗೊತ್ತು ನನ್ನ ಮಗ ಅದಕ್ಕೆ ಕಾಯ್ತಾ ಇದ್ದಾನೆ ಅಂತ.
ಹೆಂಗಿದೆ?
ಸೂಪರ್.
ಚೈತು?
ಸ್ವೀಟಾಗಿ.
ಸ್ವೀಟೇ ಮಾಡಿರೋದು, ಸ್ವೀಟಾಗಿ ತಾನೇ ಇರುತ್ತೆ ಸ್ವೀಟು. ಪಾಪ ಅವಳು ವರ್ಕ್ ಮಾಡ್ಕೊತಿದ್ದಾಳೆ, ಡಿಸ್ಟರ್ಬ್ ಮಾಡ್ತಾಯಿದ್ದೀನಿ. ತಣ್ಣಗಾಗಬೇಕು ಫ್ರೆಂಡ್ಸ್ ಇದು. ಸ್ಟಾರ್ಟಿಂಗ್ ಮಾಡ್ಬೇಕಾದ್ರೆ ಜಸ್ಟ್ ಒಂದು ಸಣ್ಣ ಪುಟ್ಟ ಗ್ಲಾಸಲ್ಲಿ ಮಾಡಿ. ಚೆನ್ನಾಗಿ ಬಂತು, ಸೂಪರಾಗಿ ಬಂತು, ನೆಕ್ಸ್ಟ್ ಇನ್ನೂ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ. ನಾನು ಮೊನ್ನೆ ಮಾಡಿಕೊಂಡೆ ನೋಡಿ, ನನ್ನ ಮಗ ಹೇಳ್ದ ಅಂತ ಮ್ಯಾಂಗೋ ಹಾಕಿ ಏನೋ ಮಾಡೋಕ್ಕೆ ಹೋಗ್ಬಿಟ್ಟು ಗಿಣ್ಣು ಮಾಡೋಕ್ಕೋಗಿ ಡಬ್ಬ ಥರ ಮಾಡ್ದೆಲ್ಲ, ಆ ಥರ ಯಾರೂ ಮಾಡ್ಕೋಬೇಡಿ. ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡಿಬಿಟ್ಟು ಆಮೇಲೆ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ಡೇ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗೋಣ ಇನ್ನೊಂದು ಬ್ಲಾಗಲ್ಲಿ ಅಂತ ಹೇಳ್ತಾ bye friends, thank you so much for watching. Bye bye.
Like and share and comment and subscribe. Bye bye.
Bye.